ಎಲ್ರಿಗೂ ನಮಸ್ತೆ, ವೀಕ್ಷಕರೆಲ್ಲರಿಗೂ ನಮಸ್ತೆ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ಸುಮತಿ ಅಂತ. ನಾನು ದಟ್ಟಗಳ್ಳಿ ಮಹಾಮನೆ ಸರ್ಕಲಲ್ಲಿ ಸುಮತಿ ಎಂಟರ್ಪ್ರೈಸಸ್ ಅನ್ನೋ ಹೆಸರಿನಡಿ ನಾನು ಗಾಣದ ಎಣ್ಣೆ ಉದ್ಯಮ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ನಾನು ಯಾವುದೇ ರೀತಿಯಾದ ರಾಸಾಯನಿಕ ಪದಾರ್ಥ ಬಳಸ್ತಾ ಇಲ್ಲ. ರಾಸಾಯನಿಕ ಮುಕ್ತ ಒಳ್ಳೆಯ ಎಣ್ಣೆನ ಸಮಾಜಕ್ಕೆ ಕೊಡಬೇಕು ಅಂತ ನಾನು ಎಣ್ಣೆ ತಯಾರಿಸ್ತಾ ಇದ್ದೀನಿ. ನಮ್ಮಲ್ಲಿ ನಾನು ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ದೀಪದ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಇಷ್ಟು ಎಣ್ಣೆ ಥರದ್ದು ಮಾರ್ತಾಯಿದ್ದೀನಿ. ಜೊತೆಗೆ ನಾನು ಆರ್ಗ್ಯಾನಿಕ್ ಬೆಲ್ಲ ಕೂಡ ಮಾರ್ತಾಯಿದ್ದೀನಿ. ಮತ್ತು ನಾನು ಸಮಾಜಕ್ಕೆ ಒಳ್ಳೇದು ಸೇವೆ, ಒಂದು ಸಮಾಜಕ್ಕೊಂದು ಒಳ್ಳೆಯ ಏನಾದರೂ ಕೊಡಬೇಕು ಅನ್ನೋ ಯೋಚನೆಯಲ್ಲಿ ನಾನು ಈ ಉದ್ಯಮನ ಆರಿಸ್ಕೊಂಡಿದ್ದೀನಿ.
ಮ್ಯಾಮ್, ಏನಂತಂದರೆ ಎಷ್ಟರಲ್ಲಿ ಆರಂಭಿಸಿದ್ರಿ ನಿಮ್ಮ ಸುಮತಿ ಎಂಟರ್ಪ್ರೈಸ್? ಎಷ್ಟರಲ್ಲಿ ಆರಂಭ ಆಯ್ತು?
ಸರ್, ಒಂದು ವರ್ಷ ಆಯಿತು.
ಒಂದು ವರ್ಷ ಮ್ಯಾಮ್. ಒಂದು ವರ್ಷ ಅಂದರೆ ಅದಕ್ಕಿಂತ ಮೊದಲು ನೀವೇನು ಮಾಡ್ತಾಯಿದ್ರಿ? ಯಾವ ಕಾರಣಕ್ಕೋಸ್ಕರ ಇದೇ ಆಯ್ಕೆ ಮಾಡಿ? ಯಾಕೆಂತಂದರೆ ಬಿಸ್ನೆಸ್ ಅಂದಾಗ ಬೇಗನೆ ಲಾಭ ಮಾಡ್ತಕ್ಕಂಥ ಹಲವಾರು ಬಿಸ್ನೆಸ್ಗಳನ್ನ ನಾವು ನೋಡ್ತಾ ಹೋಗ್ತೇವೆ.
ಹೌದು
ಆದರೆ ಈ ಒಂದು ಗಾಣದೆಣ್ಣೆ ಬಿಸ್ನೆಸ್ ಇದೆಯಲ್ಲ, ನನಗೆ ತಿಳಿದ ಹಾಗೆ ಸೊ ಅಷ್ಟು ಪ್ರಾಫಿಟಬಲ್ ಬಿಸ್ನೆಸ್ ಆದ ತಕ್ಷಣ ಅಂತೇಳಿ ಇದರಲ್ಲಿ ನಷ್ಟನೇ ಆಗ್ತದೆ ಅಂತಲ್ಲ. ಸೊ ಅದು ಸ್ವಲ್ಪ ಒಂದು ವರ್ಷ 2 ವರ್ಷ ಆಗೋವರೆಗೂ ಕೂಡ ತುಂಬ ಕಷ್ಟ. ಯಾಕೆಂದರೆ ಗ್ರಾಹಕರು ಬರಬೇಕು, ಪರ್ಚೇಸ್ ಮಾಡಬೇಕು.
ಹೌದು
ಹೆಚ್ಚು ಸೇಲಾಗಲಿಕ್ಕೆ ಸ್ಟಾರ್ಟ್ ಆದಾಗ, ಹೆಚ್ಚು ಗ್ರಾಹಕರು ಬಂದಾಗ ನಿಮಗೆ ಒಂದು ಲಾಭ ಅಂತ ಉಳಿತಾ ಹೋಗ್ತದೆ. ಅಲ್ಲಿವರೆಗೂ ಕೂಡ ನೀವು ಮ್ಯಾನೇಜ್ ಮಾಡೋದೇ ಕಷ್ಟ ಆಗ್ತದೆ. 6 ತಿಂಗಳು 7 ತಿಂಗಳು ಬಾಡಿಗೆ ಕಟ್ಟೋದು ಎಲ್ಲ ತುಂಬ ಕಷ್ಟದ ಉದ್ಯಮ.
ಹೌದು
ಸೊ ಯಾವ ಕಾರಣಕ್ಕೆ ಇದನ್ನೇ ಆಯ್ಕೆ ಮಾಡ್ಕೊಂಡ್ರಿ? ಯಾವ ಕಾರಣಕ್ಕೋಸ್ಕರ ಇದಕ್ಕೆ ಬಂದ್ರಿ, ಫೀಲ್ಡಿಗೆ ಬಂದ್ರಿ?
ಸರ್, ಮೊದಲು ನಾನು ಯೂನಿವರ್ಸಿಟಿ ಮೈಸೂರು ಕ್ರಾಫರ್ಡ್ ಹಾಲಲ್ಲಿ 14 ವರ್ಷದಿಂದ ಪರೀಕ್ಷಾ ಭವನದಲ್ಲಿ ಕೆಲಸ ಮಾಡ್ತಿದ್ದೆ. ನಾನು ಔಟ್ಸೋರ್ಸಸ್ ಆಗಿ ವರ್ಕ್ ಮಾಡ್ತಿದ್ದೆ. ಅಲ್ಲಿ ಪರೀಕ್ಷಾ ಬಂದು ನಾನು ಆನ್ಲೈನು ಮತ್ತು ಆಫ್ಲೈನ್ ಎರಡೂ ಮಾಡ್ತಾಯಿದ್ದೆ. ಅವ್ರು ಯಾವುದೇ ಕೆಲಸ ಹೇಳಿದ್ರು ಮಾಡ್ತಾಯಿದ್ವಿ.
ಹ್ಞೂ
ಇತ್ತಾಗ ಬಂಡಲ್ಲು ಕೋಡಿಂಗು ಮಾಡ್ತಾಯಿದ್ದೆ, ಕೌಂಟಿಂಗು ಮಾಡ್ತಾಯಿದ್ದೆ. ಇಲ್ಲಿ ಸಿಸ್ಟಮ್ ಏನಾದ್ರು ಅಪ್ಲಿಕೇಶನ್ ಎಂಟ್ರಿ ಮಾಡು ಅಂದರೂ ಮಾಡ್ತಾಯಿದ್ದೆ. ಸ್ಟೂಡೆಂಟ್ ಹೆಲ್ಪ್ಲೈನ್ಗೆ ಅಲ್ಲಿ ಅಟೆಂಡ್ ಮಾಡಿ ಅಂತಂದರೂ ಸ್ಟೂಡೆಂಟ್ ಹೆಲ್ಪ್ಲೈನ್ಗೆ ಅವ್ರಿಗೆ ಏನೇ ಕೆಲಸ ಹೇಳಿದ್ರು ಯಾವುದೇ ಇದ್ದರೂ ಮಾಡ್ತಾಯಿದ್ವಿ.
ಹ್ಞೂ
ಔಟ್ಸೋರ್ಸಸ್ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ, ಕೆಲವು ಕೆಲಸ ಇದ್ದಾಗ ಕರೀತಾರೆ, ಇಲ್ಲಾಂದರೆ ರಿಮೂವ್ ಮಾಡ್ತಾರೆ, ಆ ಥರ ಇದೆ ಸರ್. ಪ್ರತಿ 14 ವರ್ಷದಿಂದ ನಾನು ನೋಡಿ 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 ನಾನೇ ಯಾಕೆ ಪದೇ ಪದೇ ಕರೆದ್ರು ಇಲ್ಲಿ ಬರ್ತೀವಿ. ಒಂದು ಅದಂತೂ ತುಂಬ ರೆಸ್ಪೆಕ್ಟಬಲ್ ಜಾಬ್ ಅದು.
ಹಾಂ,
ನಾನು ಇವತ್ತು ಯೂನಿವರ್ಸಿಟಿ ಅಂದರೆ ತುಂಬ ಹೆಮ್ಮೆ, ತುಂಬ ಖುಷಿ ಆಗುತ್ತೆ ನನಗೆ.
ಖಂಡಿತ ಮ್ಯಾಮ್, ಖಂಡಿತ. ಅದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ನನ್ನಂಥ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು, ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಲ್ಲಿ ಬಂದಿದ್ದಾರೆ.
ಜೊತೆಗೆ ಆ ಹೆಸರೇ ಒಂದು ಖುಷಿ ಕೊಡುತ್ತೆ ನಮಗೆ.
ಹೌದೌದು ಹೌದೌದು
ಯೂನಿವರ್ಸಿಟಿಲಿ ಕೆಲಸ ಮಾಡ್ತಿದ್ವಿ ಅಂತ ಹೇಳ್ಕೊಳಕ್ಕೆ ಒಂದು ಖುಷಿ.
ಹೌದೌದು, ಖಂಡಿತ.
ಹಂಗಾಗಿ ನಾನು ಅಲ್ಲಿ ಮಾಡ್ತಾಯಿದ್ವಿ, ಇಷ್ಟ ಇತ್ತು. ಬಟ್ ನಿಮ್ಮ ಔಟ್ಸೋರ್ಸಸ್ ಅಂದರೆ ಒಂದಲ್ಲ ಒಂದು ರೀತಿ ಹೊರಗೆ ಬರಲೇಬೇಕು.
ಖಂಡಿತ ಮೇಡಮ್, ಖಂಡಿತ.
ಸೊ ಹಾಗಾಗಿ ನಾನು ಈಗ ತೆಗೆದ್ಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಯೋಚನೆ ಮಾಡ್ತಾ ಇರಬೇಕಾದ್ರೆ, ಮೊಬೈಲ್ ನೋಡ್ತಾ ಇರಬೇಕಾದ್ರೆ ಇದೇ ಗಾಣದ ಎಣ್ಣೆ ಉದ್ಯಮ ಬಂತು. ಅದಕ್ಕಿಂತ ಮುಂಚೆ ನನ್ನ ತಂಗಿ ಸೌಮ್ಯ ಅಂತಿದ್ದಾರೆ. ಸೌಮ್ಯ ಮತ್ತು ಅವರ ಹಸ್ಬೆಂಡು ಡಾಕ್ಟರ್ ಅಂಕಪ್ಪ ಅಂತ, ಚಾಮರಾಜನಗರ ಜಿಲ್ಲೆ ವೈದ್ಯಾಧಿಕಾರಿಯಾಗಿದ್ದಾರೆ, ಕೆಲಸ ಮಾಡ್ತಿದ್ದಾರೆ ಇವಾಗ.
ಹ್ಞೂ ಹಾಂ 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 ಪ್ರೆಸೆಂಟ್. ಹಾಂ ಹಾಂ
DC ಆಫೀಸಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅವರಿಬ್ಬರು ನಾನು ಅವ್ರ ಹತ್ರ ಜೊತೆ ಡಿಸ್ಕಸ್ ಮಾಡಬೇಕಾದ್ರೆ, ಸುಮ್ಮ ನೀನು ಮಾಡಂಗಿದ್ರೆ ನೀನು ಈ ಉದ್ಯಮ ಮಾಡು, ಸಮಾಜಕ್ಕೆ ಒಂದು ರೀತಿ ಒಳ್ಳೇದು ಕೊಡ್ಬೋದು, ಲಾಭ ಸ್ವಲ್ಪ ಕಡಿಮೆನೇ, ಬಟ್ ನೀನು ಮಾಡಂಗಿದ್ರೆ ಬೇರೆ ಏನೋ ಮಾಡೋದಕ್ಕಿಂತ ಇದು ಬೆಸ್ಟು, ಯೋಚನೆ ಮಾಡು ಅಂದರು.
ಹೌದು
ಸೊ ನಾನು ಅದನ್ನು ಯೋಚನೆ ಮಾಡಿದೆ, ನಿಜ ನಾವು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಕೊಡಲೇಬೇಕು, ಇದುವರೆಗೂ ಏನೂ ಕೊಟ್ಟಿಲ್ಲ, ಇನ್ನು ಮುಂದಾದರೂ ಕೊಡ್ಬೋದಲ್ವಾ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಅವರು ತುಂಬಾ ಹೆಲ್ಪ್ ಮಾಡಿದ್ರು.
ಹೌದು ಹೌದೌದು. ಹ್ಞೂ
ಈ ನಾನು ಉದ್ಯಮಕ್ಕೆ ನಾನು ಫುಲ್ ನನಗೆ ಸಪೋರ್ಟ್ ಮಾಡಿದ್ದು ಡಾಕ್ಟರ್ ಅಕ್ಕಪ್ಪ ಮತ್ತು ಸೌಮ್ಯ, ನನ್ನ ತಂಗಿ ತಂಗಿ ಯಜಮಾನ್ರು ತುಂಬ ಫುಲ್ ಸಪೋರ್ಟ್ ಮಾಡಿದ್ರು.
ಹಾಂ, ನಿಮ್ಮ ತಂಗಿ ಮತ್ತು ತಂಗಿ ಹಸ್ಬೆಂಡ್. ಹ್ಞೂ ಹ್ಞೂ
ಈ ಮಿಷನ್ ಪರ್ಚೇಸ್ ಮಾಡಿದ್ದು ಕೂಡ ಅವರೇನೆ.
ಹಾಂ ಹಾಂ
ಯಾಕಂದರೆ ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್, ನಾನು ಹಂಗಾಗಿ ನನಗೆ ಸ್ವಲ್ಪ ಓಡಾಡೋಕೆ ಕಷ್ಟ ಮಾಡ್ತಾ, ಅದಕ್ಕೆ ನನಗೂ ಅವರು ಫುಲ್ ಇದೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದು ಅವರೇನೆ.
ಹಾಂ ಹಾಂ ಹ್ಞೂ ಅವರೇ ಸಪೋರ್ಟ್ ಮಾಡಿ ಒಂದು ಉದ್ಯಮವನ್ನು ಆರಂಭಿಸಿಕೊಟ್ರು ಫೈನಲಿ ಬಂದು.
ಹಾಂ, ನೀನು ಗೌರವವಾಗಿ ಬದುಕಬೇಕು, ಇದು ಮಾಡು, ನಿನ್ನ ಕೈಲಿ ಆಗುತ್ತೆ ಅಂತ ಒಂದು ರೀತಿ ನನಗೆ ಫುಲ್ ಬೆಂಗಾವಲಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿ ಉದ್ಯಮ ಮಾಡಿಕೊಟ್ರು. ಅವ್ರು ಹೆಂಗೆ ಇಟ್ಕೊಟ್ರೋ ನಾನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿದ್ದೀನಿ.
ಎಸ್ ಅಫ್ಕೋರ್ಸ್ ಮ್ಯಾಮ್, ಖಂಡಿತ. ಯಾಕೆಂತಂದರೆ ಎಲ್ಲವೂ ಒಂದೊಂದು ಕಾರಣಗಳು, ಒಂದು ಪ್ಲೇಸಿಗೆ ಬರಬೇಕು ಅಂದ್ರೆ ಒಂದು ಕಾರಣ ಇದ್ದೇ ಇರುತ್ತೆ.
ಹೌದು. ಯಾಕಂದ್ರೆ
ಹೇಳಿ ಹೇಳಿ ಮ್ಯಾಮ್, ಹೇಳಿ ಹೇಳಿ.
ಅವರು ಸುಮಾರು ವರ್ಷದಿಂದ ಅವ್ರು ಗಾಣದ ಎಣ್ಣೆನೇ ಬಳಸ್ತಾ ಇದ್ದಾರೆ.
ಹಾಂ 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 ಹಾಗಾಗಿ ಅವ್ರಿಗೆ ಅದೊಂದು ಸರಿ ಉದ್ಯಮ ಅಂತ ಅನಿಸಿದೆ.
ಹಾಂ ಹಾಂ ಹೌದು, ಇದು ಬೆಸ್ಟು.
ಅದೊಂದು ಪ್ಲಸ್ ನಿಮಗೆ. <laughs> ಅವರು ನೀವು ಹೋದ ತಕ್ಷಣ ಅದು ಒಪ್ಕೊಳ್ಳಿಕ್ಕೆ, ಮಾತಾಡಿದ ತಕ್ಷಣ ಇದು ಸರಿಯಾದ ಉದ್ಯಮ ಅಂತ ಅನ್ನಿಸ್ಲಿಕ್ಕೆ ಅವ್ರು ಬಳಸ್ತಾ ಇರೋ ಕಾರಣ.
ಹಾಂ ಹೌದು.
ಮ್ಯಾಮ್, ಜೊತೆಗೆ ಇನ್ನೊಂದು ಏನಂತಂದರೆ ನೋಡಿ, ಸರಿ ಬರ್ತೀರಾ, ಬಂದೆಲ್ಲ ಆಗುತ್ತೆ, ಬಂದಾದ್ಮೇಲೆ ಏನಾಗುತ್ತೆ ಅಂದರೆ ಮಾಡಿಬಿಟ್ರಿ, ಉದ್ಯಮವನ್ನು ಆರಂಭಿಸಿದ್ರಿ, ಅವ್ರು ಹೇಳಿದ್ದು ಸರಿ ಗುಡ್, ಅದರಲ್ಲಿ ಮಾತ್ರ ಒಂದು ಒಳ್ಳೆ ಉದ್ಯಮವನ್ನೇ ಆಯ್ಕೆ ಮಾಡ್ಕೊಂಡಿರ್ತೀರ.
ಹ್ಞೂ
ಆದರೆ ಬಂದು ಆರಂಭಿಸಿದ ತಕ್ಷಣ ಬಿಸ್ನೆಸ್ ಕಡೆ ನೋಡಬೇಕಲ್ವಾ, ಅದು ಬಿಸ್ನೆಸ್ಸು ಆಗಬೇಕು. ಸೊ ಆರಂಭ ದಿನಗಳ ಬಗ್ಗೆ ಮಾತನಾಡೋದಾದರೆ ಹೇಗಿದೆ? ಯಾಕೆಂದ್ರೆ ಜನರಿಗೆ ಪ್ರಚಾರ ಆಗಬೇಕು, ಗೊತ್ತಾಗಬೇಕು, ಆಮೇಲೆ ಅವ್ರು ಇಲ್ಲಿಗೆ ಬರ್ತಕ್ಕಂಥದ್ದು. ಅವು ಬಂದ ನಂತರ ಅಡ್ಡಿ ಇಲ್ಲ, ಒಬ್ಬ ಗ್ರಾಹಕ ಒಂದ್ಸರಿ ಬಂದರೆ ನೀವು ಒಳ್ಳೆ ಎಣ್ಣೆಯನ್ನು ಕೊಡ್ತಿದ್ದೀರಾ ಅಂದರೆ ಅವ್ರು ನಿರಂತರವಾಗಿ ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾನೆ, ಜೊತೆಗೆ ಅವನ ಜೊತೆ ಇನ್ನೊಂದು ನಾಲ್ಕು ಜನ ಗ್ರಾಹಕನ ಕರ್ಕೊ ಬರ್ತಾನೆ, ನೀವು ಒಂದು ಒಳ್ಳೆಯ ಪ್ರಾಡಕ್ಟ್ ಕೊಟ್ಟಿದ್ದೆ ಆದರೆ. ಸೊ ಹಾಗಾಗಿ ಆ ಗ್ರಾಹಕರನ್ನ ಹೇಳ್ತಾ ಇರ್ತಕ್ಕಂಥ ರೀತಿ ಅಥವಾ ಆರಂಭ ದಿನದ ಬಿಸ್ನೆಸ್ ಬಗ್ಗೆ ನಾವು ಮಾತನಾಡೋದಾದ್ರೆ ಹೇಗಿತ್ತು?
ಸರ್, ಬಿಸ್ನೆಸ್ ಸ್ಟಾರ್ಟಿಂಗ್ ಅಂದರೆ ಸ್ವಲ್ಪ ಕಷ್ಟವೇ ಇತ್ತು.
ಹ್ಞೂ
ಯಾಕೆಂದರೆ ಅಲ್ಲೆಲ್ಲ ಹೊರಗಡೆ ಎಲ್ಲ ಕಡಿಮೆ ರೇಟು. ನಾನು ತರೋ ಮೆಟೀರಿಯಲ್ ಮೇಲೆ ನಾನು ಬರೋ ಮೆಟೀರಿಯಲ್ಲು, ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಕರೆಂಟ್ ಚಾರ್ಜ್ ಇರ್ಬೋದು, ಅವತ್ತೆಲ್ಲ ನಾನು ಲೆಕ್ಕ ಹಾಕಿ ನಾನು ಸ್ವಲ್ಪ ಸೂಟಬಲ್, ನಾನು ರೀಸನಬಲ್ ಪ್ರೈಸಾಗಿ ಕೊಡ್ತಿದ್ದೀನಿ. ತೀರಾ ಅವ್ರು ಯಾರೋ ಕೊಡ್ತಿದ್ದಾರೆ ಅಂತ ನಾನು ಕೊಡೋಕ್ಕೋದ್ರೆ ನಾನು ಲಾಸ್ ಆಗಿಬಿಡ್ತೀನಿ.
ಎಸ್ ಆಫ್ ಕೋರ್ಸ್, ಖಂಡಿತ.
ಸೊ ಹಂಗಾಗಿ ನಾನು ರೇಟ್ನಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳ್ಳಿಲ್ಲ. ಜೊತೆ ಕಸ್ಟಮರ್ ಹೇಳೋರು, ಮೇಡಮ್ ಅಲ್ಲಿ ಜಾಸ್ತಿ ನಿಮ್ಮ ಹತ್ರ, ಅಲ್ಲಿ ಕಡಿಮೆ ನಿಮ್ಮ ಹತ್ರ ಜಾಸ್ತಿ ಅಂತ.
ಹ್ಞೂ ಹ್ಞೂ
ಅವ್ರಿಗೆ ನಾನು ಅವಾಗ ನೀಟಾಗಿ ಹೇಳಿದ್ದೀನಿ, ಮೇಡಮ್ ಹೌದು ನೀವು ಹೇಳೋದ್ರಲ್ಲೂ ಅರ್ಥ ಇದೆ, ಮತ್ತು ಅವ್ರು ಯಾಕೆ ಕೊಡ್ತಿದ್ದಾರೆ ಮೇಡಮ್ ಅಂತ.
ಹ್ಞೂ ಹ್ಞೂ
ಗೊತ್ತಿಲ್ಲ ಸರ್ ಮೇಡಮ್, ಗೊತ್ತಿಲ್ಲ ಅವ್ರು ಹೆಂಗೆ ಕೊಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಅವ್ರನ್ನೇ ಪ್ರಶ್ನೆ ಮಾಡಬೇಕಷ್ಟೇ, ನೀವು ಅವ್ರನ್ನ ಪ್ರಶ್ನೆ ಮಾಡಬೇಕು.
ಹಾಂ, ಗೊತ್ತಿಲ್ಲ ಮೇಡಮ್, ನೀವು ಅವ್ರನ್ನೇ ಕೇಳಬೇಕಾಗತ್ತೆ ಅಂತ ಹೇಳ್ದಾಗ ಆಯಿತು ಅಂತ ಅಂದ್ಬಿಟ್ಟು ಅವರು ತಗೊಂಡೋದ್ರು. ಫಸ್ಟು ಕಾಲು ಲೀಟ್ರ್ ತೊಗೊಂಡೋಗಿದ್ದಾರೆ ಸರ್, ಅರ್ಧ ಲೀಟ್ರ್ ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಬಳಸಿ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಇವಾಗ 5 ಲೀಟ್ರ್ ತೊಗೊತಾರೆ, 5-5 ಲೀಟ್ರು.
ನೋಡಿ, ಎಸ್,
ಮತ್ತು ಅಷ್ಟೇ ಅಲ್ಲ, ಒಬ್ಬ ಗ್ರಾಹಕ ಇನ್ನೊಬ್ಬ ಗ್ರಾಹಕರಿಗೆ ಹೇಳಿ, ಅಲ್ಲಿ ನಮ್ಮ ನೀವೆಲ್ಲೋ ಹೋಗ್ತೀರಲ್ಲ, ಈ ಅಂಗಡೀಲಿ ಸುಮತಿ ಮೇಡಮ್ ಅಂತಿದ್ದಾರೆ, ಪಾಪ ಹೆಣ್ಮಗಳು ಮಾಡ್ತಿದ್ದಾಳೆ, ಆದರೆ ನೀಟಾಗಿ ಒಳ್ಳೆ ಮೆಟೀರಿಯಲ್ ಒಳ್ಳೆ ಎಣ್ಣೆ ಕೊಡ್ತಿದ್ದಾರೆ, ಅಲ್ಲೋಗಿ ತಗೋ, ಎಲ್ಲೆಲ್ಲೋ ಹೋಗಿ ಯಾಕೆ ತಗೋತೀರಾ ಅಂದ್ಬಿಟ್ಟು ಒಬ್ಬ ಕಸ್ಟಮರ್ ಇನ್ನೊಬ್ಬ ಕಸ್ಟಮರ್ ಹೇಳಿ ಇವಾಗ ಅವರವರೇ ತಾವಾಗೆ ಬರ್ತಿದ್ದಾರೆ.
ಖಂಡಿತ ಖಂಡಿತ. ಏಕೆಂತಂದರೆ ಅದೇ ಆಗಬೇಕಾಗಿರೋದು. ನಿಮ್ಮ ಗಾಣ ಉದ್ಯಮ ಹೇಗೆ ಅಂತಂದರೆ, ನೀವೇನೇ ಪ್ರಚಾರ ಮಾಡಿ ಅದು ಸೆಕೆಂಡ್ರಿ, ಪ್ರಚಾರದಿಂದ ನಿಮ್ಗೆ ಹೆಲ್ಪ್ ಆಗಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ.
ಆದರೆ ಪ್ರಚಾರಕ್ಕಿಂತ ಮುಖ್ಯವಾಗಿ ಒಂದ್ಸರಿ ಬರ್ಬೋದು ಪ್ರಚಾರವನ್ನು ನೋಡಿ, ಯಾರಾದರೂ ನೀವು ಮಾಡಿದ ಪ್ರಚಾರ ನೋಡಿ ಒಮ್ಮೆ ಬರ್ಬೋದು.
ಹೌದು.
ಆದರೆ ನೀವು ಕೊಡೋ ಗುಣಮಟ್ಟ ಇದೆಯಲ್ಲ, ಅದನ್ನು ನೋಡಿ ನಿರಂತರವಾಗಿ ಬರ್ತಾರೆ.
ಹ್ಞೂ.
ಅದು ನಿಮ್ಮ ಯಾವುದೇ ಉದ್ಯಮ, ನಿಮ್ಮಂತ್ರ ಯಾವುದೇ ಉದ್ಯಮ ಬೆಳಿಬೇಕಾದ್ರೆ ನನ್ನ ಅನಿಸಿಕೆ ಪ್ರಕಾರ ಸೊ ಈ ಗುಣಮಟ್ಟ ಇಂಪಾರ್ಟೆಂಟ್.
ಖಂಡಿತ.
ಯಾಕೆ ನಾನು ಸಿಗ 1,500ರಿಂದ 1,000ಕ್ಕಿಂತ ಹೆಚ್ಚಾಗಿದೆ ನಾನು ಇಂಟರ್ವ್ಯೂ ಮಾಡಿರ್ತಕ್ಕಂಥ ಉದ್ಯಮಿಗಳ ಇದು.
ಹಾಂ.
ಸೊ ಹಾಗಾಗಿ ಇಲ್ಲಿ ನೀವು ಕೊಡೋ ಗುಣಮಟ್ಟ ಅತ್ಯಂತ ಇಂಪಾರ್ಟೆಂಟ್ ಆಗ್ತದೆ.
ಹೌದು.
ಮ್ಯಾಮ್, ಇನ್ನೊಂದೇನಂತಂದರೆ ನೋಡಿ, ಬರ್ತಾರೆ ಗ್ರಾಹಕರು, ಕಂಟಿನ್ಯೂ ಮಾಡ್ತಿರ್ತಾರೆ. ಬಟ್ ಇಲ್ಲಿ ನಾವು ಆಗಲೇ ಬೆಲೆ ಬಗ್ಗೆ ಮಾತನಾಡ್ತಾ ಇದ್ವಿ, ತುಂಬ ಇಂಪಾರ್ಟೆಂಟ್ ಬೆಲೆ. ಏಕೆಂತಂದರೆ ಗ್ರಾಹಕ ಏನು ಮಾಡ್ತಾನೆ ಅಂದರೆ ಹಣವನ್ನು ನೋಡ್ತಾರೆ ತಗೋಬೇಕಾದ್ರೆ. ಈಗ ನೀವು ಹೇಳ್ದಾಗೆ ಅದನ್ನು ಬಿಡಿ, ನಾವು ಗಾಣದ ಬಿಟ್ಬಿಡಿ, ಇನ್ನೊಂದು ಗಾಣದವ್ರು ಯಾವನೋ ಇದು ಮಾಡ್ಕೊಡ್ತಾರೆ, ಆ ವಿಚಾರ ಬೇಡ. ನಾವು ಸೊ ಬ್ರ್ಯಾಂಡೆಡ್ ಎಣ್ಣೆ ಅಂತ ಕರೆಯೋಣ ನಾವು ಅದನ್ನು, ಬ್ರ್ಯಾಂಡೆಡ್ ಅಂತ, ಸೊ ಕಾಲ್ಡ್ ಬ್ರ್ಯಾಂಡೆಡ್ ಅದು.
ಹೌದು.
ಸೊ ಆ ಬ್ರ್ಯಾಂಡೆಡ್ ಎಣ್ಣೆಯನ್ನು ನಾವು ತಗೋಬೇಕು ಅಂದರೆ 120 ರೂಪಾಯಿ ಕಡಲೆಕಾಯಿ ಎಣ್ಣೆಯನ್ನು ಕೊಡ್ತಾರೆ.
ಹೌದು.
ನನ್ನ ಅನಿಸಿಕೆ ಪ್ರಕಾರ ಇದು ತೆಂಗಿನಕಾಯಿ ಅಥವಾ ಏನು ಕೊಕೊನಟ್ ಆಯಿಲ್ ಎಲ್ಲ ಇದೆ, ಅದು ಒಂದು 130, 120, ಅದು ಅದೇ ರೇಟಲ್ಲಿ ಹೆಚ್ಚು ಕಮ್ಮಿ ಇದೆ ಈಗ. ಈಗಿನ ರೇಟ್ ಪ್ರಕಾರ ಕಡಿಮೆ ಆಗಿರುತ್ತೆ, ಈಗ ಒಂದು 110 ಬಂದಿರ್ಬೋದು ಅದು ಕೊಕೊನಟ್ ಆಯಿಲು.
ಹೌದು.
ಸೊ ಅಷ್ಟು ಕಡಿಮೆಗೆ ಕೊಡ್ತಾ ಇರಬೇಕಾದ್ರೆ ನೀವಿಲ್ಲಿ 300, 350, 340, 400ವರೆಗೂ ಇದೆ.
ಹೌದು.
450ಕ್ಕೆ ಮಾರ್ತಕ್ಕಂಥ ಅವ್ರನ್ನೂ ಕೂಡ ನಾನು ಸಂದರ್ಶನ ಮಾಡಿದ್ದೇನೆ. ಸೊ ಏನು ಮಾಡೋವಾಗಿಲ್ಲ, ಅಲ್ಲಿ ಆ ಪ್ರೋಸೆಸ್ಗೆ ಅಷ್ಟಷ್ಟು ಹಣ ಬೀಳ್ತಾ ಇರುತ್ತೆ. ಸೊ ಇಲ್ಲಿ ನೋಡಿ, ಅಷ್ಟು ಹಣ ಇರಬೇಕಾದ್ರೆ ನಾನು ಬಂದು ಯಾವ ಕಾರಣಕ್ಕೆ ನಿಮ್ಮ ಎಣ್ಣೆ ಏನು ಪರ್ಚೇಸ್ ಮಾಡಬೇಕು? ನನಗೆ 150 ರೂಪಾಯಿ ಅಂತಂದರೆ ನನಗೆ ನಿಮಗಿಂತ ಎರಡು ಲೀಟ್ರ್ ಎಣ್ಣೆಯನ್ನು ನಾನು ಪರ್ಚೇಸ್ ಮಾಡ್ಬೋದು 300 ರೂಪಾಯಿ ಆದರೆ. 400 ಎಲ್ಲ ಇನ್ನೂ ಜಾಸ್ತಿ, 2-2.5 ಲೀಟ್ರ್ ಎಣ್ಣೆ ನಿಮ್ಮ ಬೆಲೆಗೆ ನನಗೆ ಬಂದುಬಿಡುತ್ತೆ.
ಹೌದು.
ಸೊ 2.5 ಲೀಟ್ರ್ ಎಣ್ಣೆ ತಗೊಂಡ್ರೆ ನನಗೆ ಹೆಚ್ಚು ಕಮ್ಮಿ ಒಂದು ತಿಂಗಳಾಗೋಗ್ಬಿಡುತ್ತೆ. ನಾನು ಯಾಕೆ ಬಂದು ನಿಮ್ಮ ಹತ್ರ 1 ಲೀಟ್ರ್ ಎಣ್ಣೆ ಪರ್ಚೇಸ್ ಮಾಡಬೇಕು ಆ ರೇಟಿಗೆ?
ಹೌದು
ಏನು ರೀ ಇದು ಕೊಡ್ತೀರಿ, ಕಾರಣ ಕೊಡ್ತೀರ ಅದಕ್ಕೆ? ಯಾಕೆ ಪರ್ಚೇಸ್ ಮಾಡ್ಬೇಕು ಜನ ಇದನ್ನು ಅಂತ?
ಸರ್, ಯಾಕೆ ಪರ್ಚೇಸ್ ಮಾಡಬೇಕು ಅಂದರೆ, ನಾನು 1 kg ಕಡಲೆ ಬೀಜಕ್ಕೆ ಮಿನಿಮಮ್ 120 ಅಂತ ತಗೊಳ್ಳಿ.
ಹ್ಞೂ ಹ್ಞೂ
ಮಿನಿಮಮ್ 120 ಅಂದ್ರೂ 3 kg ಕಡಲೆಕಾಯಿ 1 ಲೀಟ್ರ್ ಆಯಿಲ್ ಬರುತ್ತೆ ಅಂತ ಅಂದರೆ, ಬರೀ 120 ಅಂದರೆ 3 ಅಂದರೆ 360 ರೂಪಾಯಿ.
ಎಸ್,
360 ರೂಪಾಯಿ ಬರೀ ಕಡಲೆಕಾಯಿಗೆ ಬೀಳ್ತು ಅಂತ ಅಂದರೆ, ಇನ್ನು ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನು, ಕರೆಂಟ್ ಚಾರ್ಜಸ್ಸು ಅವೆಲ್ಲ ಸೇರಿದ್ರೆ ನಾವು 360ರಿಂದ 400 ತನಕ ಮಾಡಬೇಕಾಗುತ್ತೆ.
ಹಾಂ ಹಾಂ, ಹೌದು,
ಬಟ್ ನಾವೇನು ಮಾಡ್ತಿದ್ದೀನಿ ಅಂತ ಅಂದರೆ, ಇಲ್ಲಿ ಕಡಲೆಕಾಯಿ ರೇಟಿಗೆ ಮಾಡ್ತಿದ್ದೀನಿ, ಅಲ್ಲಿ ಬರೋ ಹಿಂಡಿ ಇಲ್ಲಿ ಬರುತ್ತಲ್ಲ.
ಹಾಂ ಎಸ್.
ಎರಡೀಗ ಒಂದು ಲೀಟ್ರ್ ಎಣ್ಣೆ ತೆಗೆದ್ರೆ ಇನ್ನು 2 ಲೀಟ್ರ್ ಎಣ್ಣೆ ಬರುತ್ತೆ. ಸಾರಿ, 1 ಲೀಟ್ರ್ ಎಣ್ಣೆ ತೆಗೆದ್ರೆ 2 ಲೀಟ್ರ್ ಹಿಂಡಿ ಬರುತ್ತೆ, 2 ಕೆಜಿ ಹಿಂಡಿ ಬರುತ್ತೆ.
ಎಣ್ಣೆ ಹಿಂಡಿ ಬರುತ್ತೆ, ಹಿಂಡಿ ಬರುತ್ತೆ.
2 ಕೆಜಿ ಹಿಂಡಿಗೆ ನಾನು 1 ಕೆಜಿಗೆ 45 50ರಂಗೆ ಕೊಡ್ತೀನಿ. ಸೊ ಅಲ್ಲಿ ಲಾಭ ಒಂದು 100 ರೂಪಾಯಿ ಇಟ್ಕೋತೀನಿ.
ಹ್ಞೂ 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 ಹ್ಞೂ.
ಸೊ ಹಂಗೆ ಯಾಕಂದರೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಚಾರ್ಜ್ ಕಟ್ಟಬೇಕು, ಮೆಟೀರಿಯಲ್ಸ್ಗಳು ಬಾಟಲ್ ಇರ್ಬೋದು, ಏನು ಲೇಬಲ್ ಅವೆಲ್ಲ ಖರ್ಚಾಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಸೊ ಹಂಗಾಗಿ ನಾನು 1 ಲೀಟ್ರಿಗೆ 360ಕ್ಕೆ ಪ್ರೈಸ್ನ ನಾನು ನಿಗದಿ ಮಾಡಿದ್ದೀನಿ.
360, 360 ಕೊಡ್ತಾ ಇದ್ದೀರಾ.
360.
ಹ್ಞೂ ಹ್ಞೂ.
ಹಾಂ, ಕೆಲವರು 240, 250ಕ್ಕೆ ಅದು ಹೆಂಗೆ ಕೊಡ್ತಾರೆ ಅಂತ ನಂಗೆ ಗೊತ್ತಿಲ್ಲ ಸರ್.
ಎಸ್, ಆಫ್ ಕೋರ್ಸ್ ಸಾಧ್ಯ ಇಲ್ಲ. 250 ರೂಪಾಯಿ ಕೊಡ್ತಾರೆ ಅಂದರೆ ಅವರು ನಾವು ಬ್ರ್ಯಾಂಡೆಡ್ ಎಣ್ಣೆಗೆ ಅವರು ತಲೆಬಿಟ್ಟಿದ್ದಾರೆ ಅಂತ.
ಹೌದು. ಮತ್ತು ಇನ್ನೊಂದೇನು, ನಮ್ಮ ಗಾಣದೆಣ್ಣೆ ಯಾಕೆ ಬಳಸಬೇಕು ಅಂದರೆ ಸರ್, ಪ್ಯಾಕೆಟ್ ಎಣ್ಣೆಗಳು ತುಂಬ ತೆಳುವಾಗಿರುತ್ತೆ.
ಹ್ಞೂ
ನಮ್ಮದು ಕಡಲೆಕಾಯಿ ಎಣ್ಣೆ ತುಂಬ ತಿಕ್ಕಾಗಿರುತ್ತೆ. ಆಗ ಗಾಣದಾಗಿರೋದ್ರಿಂದ ಸ್ವಲ್ಪ ನಮ್ಮದು ವುಡ್ ಪ್ರೆಸ್ ಆಯಿಲು ಮೇನ್ ಮರದ ಗಾಣ ಎಣ್ಣೆ, ಅದು ಪೂರ್ತಿ ಹಿಂಡಲ್ಲ, ಅದ್ರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟು ಮಾತ್ರ.
ಹ್ಞೂ ಹ್ಞೂ ಹ್ಞೂ.
ಮಿನಿಮಮ್ 40% ಎಣ್ಣೆ ಹಿಂಡಿಲೇ ಸೇರ್ಕೊಂಡಿರುತ್ತೆ ಅದು.
ಹಾಂ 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 ಹಾಂ.
ಸೊ ಹಂಗಾಗಿ ಅದು ನಮ್ಮದು ಎಣ್ಣೆ ಗಟ್ಟಿಯಾಗಿರುತ್ತೆ. ಅದು 2 ಸ್ಪೂನ್ ಹಾಕೋದು ಒಂದೇ, ನಮ್ಮ ಎಣ್ಣೆ 1 ಸ್ಪೂನ್ ಹಾಕೋದು ಸಾಕು. ಸೊ ಅಲ್ಲಿಗೆ ಈಕ್ವಲ್ ಅದು, ಈ ದುಡ್ಡು ಈಕ್ವಲ್ ಆಗುತ್ತೆ ಸರ್. ಅಲ್ಲಿ 2 ಲೀಟ್ರ್ ತೊಗೊಳ್ಳೋ ಬದಲು ಇಲ್ಲಿ 1 ಲೀಟ್ರ್ ಸಾಕು, ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ದುಡ್ಡು ನೀವು ಹೆಚ್ಚಿಗೆ ಏನು ಖರ್ಚು ಮಾಡಬೇಕಾಗಿಲ್ಲ ಸರ್. ಒಂದು ಹೇಳ್ಬೇಕು ಅಂದರೆ, ಒಂದು ಮಗುನ ಸಣ್ಣ ಮಕ್ಕಳಿಂದ ಪ್ರೀತಿಯಿಂದ ಬೆಳೆಸ್ಬೇಕಂದ್ರೆ ಪಾಪು ಹುಷಾರು ಅಂತಾರೆ, ಗಂಟುಗಟ್ಟಲೆ ಕ್ಯೂನಲ್ಲಿ ನಿಂತ್ಕೊಂಡು ಎಜುಕೇಷನ್ಗೋಸ್ಕರ ಅಪ್ಲಿಕೇಶನ್ ಫಾರಮ್ ತಗೋತಾರೆ. ಈ ಅವೆಲ್ಲದಕ್ಕಿಂತ ಇಂಪಾರ್ಟೆಂಟು ಆರೋಗ್ಯ.
Yes ma'am, yes yes.
ಆರೋಗ್ಯ ಒಂದಿದ್ರೆ ಮಕ್ಕಳು ಏನಿಲ್ಲದೆ ಹೋದ್ರು ದುಡ್ಕೊಂಡು ಅವೇ ತಿಂದ್ಬಿಡ್ತವೆ.
Correct correct.
Main ಆಸ್ತಿ ಪಾಸ್ತಿ, ಹಣ, ಐಶ್ವರ್ಯ, ಅಂತಸ್ತು, ಅವ್ರಿಗೆ ಎಜುಕೇಷನ್ ಎಲ್ಲದಕ್ಕಿಂತ ಮುಖ್ಯವಾದ್ದು ಆರೋಗ್ಯ ಸರ್.
ಖಂಡಿತ ಖಂಡಿತ, ಕರೆಕ್ಟಾಗಿ ಹೇಳಿದ್ರಿ,
ಆರೋಗ್ಯ ಒಂದು ಕೊಟ್ಟರೆ ಮಕ್ಕಳಿಗೆ ಅವು ಏನು ಬೇಕಾದರೂ ಸಾಧಿಸ್ತವೆ. ಆರೋಗ್ಯನೇ ಇಲ್ಲ ಅಂದರೆ ಅವೆಲ್ಲ ಕಟ್ಕೊಂಡು ಏನು ಮಾಡ್ತಾರೆ ಅವರು?
ಕರೆಕ್ಟಾಗಿ ಹೇಳಿದ್ರಿ, ಸತ್ಯ.
ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಕ್ವಾಲಿಟಿಲಿ ಸರ್ ಯಾವುದೇ ರೀತಿ ಕಾಂಪ್ರಮೈಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಬೇಕಾದ್ರೆ ಇನ್ನೊಂದು 20 ರೂಪಾಯಿ ಜಾಸ್ತಿ ಮಾಡಿಬಿಡ್ತೀನಿ. ಆಸೆ ಇದೆ ಪಾಪ, ಇಷ್ಟ ಆದವರು ಕೈಲಾದವ್ರು ತಗೊಳ್ಳಿ, ಇಲ್ಲಾಂದ್ರೆ ಅರ್ಧ ಲೀಟ್ರ್ ತೊಗೊಂಡು ಮೇಂಟೈನ್ ಮಾಡಲಿ.
ಹೌದು ಹೌದು ಹೌದು.
ನಾನು ಕಾಲು ಲೀಟ್ರು ಕೊಡ್ತೀನಿ, ಕಾಲು ಲೀಟ್ರು, ಅರ್ಧ ಲೀಟ್ರು, 1 ಲೀಟ್ರ್ ಎಲ್ಲ ಕೊಡ್ತೀನಿ ನಾನು.
ಅವ್ರು ಎಷ್ಟು ಕೇಳ್ತಾರೆ ಅಷ್ಟನ್ನು ಕೊಡ್ತೀರಾ, ಅದರಲ್ಲಿ ಯಾವುದು ಇದಿಲ್ಲ, ಇಷ್ಟೇ ತಗೋಬೇಕು ನೀವು ಅಂತ ರೂಲ್ಸ್ ಇಲ್ಲ.
ಕೊಡ್ತೀನಿ, ಕೊಡ್ತೀನಿ, ಇಷ್ಟೇ ಅಂತೇನಿಲ್ಲ, ಕೊಡ್ತೀನಿ. ಅವರು ಕೆಪಾಸಿಟಿ ಸರ್ ಅದು, ಅವರು ಅವ್ರ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಪಾಪ ಅದ್ರ ಮೇಲೆ ಬರ್ತಾರೆ.
ಖಂಡಿತ ಮೇಡಮ್.
ಕೊಡೋಣ, ಅವ್ರ ಹತ್ರ ಕಾಸಿಲ್ವಾ ಕಾಲು ಲೀಟ್ರ್ ಕೊಡೋಣ, ಬಳಸಲಿ.
ಹ್ಞೂ, ಖಂಡಿತ.
ಆ ಸಮಯ ಆ ಸಂದರ್ಭಕ್ಕೆ ಅವ್ರಿಗೆ ಸಾಕು, ಮುಂದೆ ನೋಡ್ಕೊಳ್ಳೋದ.
ಹೌದು
ಮತ್ತೆ ಇನ್ನಷ್ಟು ದುಡ್ಡು ಬಂದಾಗ ಬೇಕಾದ್ರೆ 1 ಲೀಟ್ರ್ ತಗೋತಾರೆ, 5 ಲೀಟ್ರ್ ತಗೋತಾರೆ.
ಹೌದು, ಖಂಡಿತ ಖಂಡಿತ ಖಂಡಿತ, ಸರಿಯಾದಂಥ ಒಂದು ವೇ. ಜೊತೆಗೆ ಇನ್ನೊಂದೇನೆಂದರೆ ನಮಗೆ ಗೊತ್ತಿಲ್ಲ, ಯಾಕೆಂದರೆ ಅವರು ಒಮ್ಮೆ ಯೋಚನೆ ಮಾಡ್ಬೇಕು ಯಾರಾದರೂ ಕೂಡ. ಇಲ್ಲಿ ಏನಾಗ್ತದೆ ಅಂದರೆ, ನೀವು ಆಗಲೇ ಹೇಳಿದಾಗೆ 120 ರೂಪಾಯಿ 1 kg ಕಡಲೆ ಬೀಜ.
ಹೌದು.
3 kg ಕಡಲೆ ಬೀಜ I think ಬೇಕಂತ ನಾನು ಭಾವಿಸಿದ್ದೇನೆ. 3 kgಗೆ ನಿಮಗೆ ನಿಯರ್ 1 ಲೀಟ್ರ್ ಎಣ್ಣೆ ಬರ್ಬೋದು ಅಂತ.
ಹೌದು
ಅದು ಒಳ್ಳೆಯ ಕಡಲೆ ಬೀಜ ಸಿಕ್ಕಿದರೆ, ನಿಮಗೆ ಒಳ್ಳೆಯ ಒಂದು ಶುದ್ಧವಾದ ಕಡಲೆ ಬೀಜ ಸಿಕ್ಕಿದರೆ, ಡ್ರೈ, ತುಂಬ ಡ್ರೈ, ಸರಿ ಡ್ರೈ ಆಗಿರೋದಲ್ಲ ಆದರೆ 1 ಲೀಟ್ರ್ ಬರ್ಬೋದು ಅಂದಾಜು.
ಹೌದು.
ಅಲ್ಲಿಗೆ 3 ಲೀಟ್ರ್ ಕಡಲೆ ಎಣ್ಣೆ ನಿಮಗೆ ಹೆಚ್ಚು ಕಮ್ಮಿ ಆ ರೇಟ್ ಆಗೋಯ್ತು. ನೀವು ಹೇಳ್ತಾ ಇರೋ ರೇಟೇ ಆಗೋಯ್ತು.
ಹೌದು.
3 2 6 300, 360 ರೂಪಾಯಿ ಬರೀ ಬೀಜದ ರೇಟೇ ಆಗೋಯ್ತು.
300. ಹೌದು.
ಸೊ ಹಾಗಾಗಿ ಅವ್ರು 120 ರೂಪಾಯಿಗೆ ಎಣ್ಣೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅವ್ರು ಕೊಡ್ತಾ ಇದ್ದಾನೆ ಅಂದರೆ ಏನೋ ಆಗಿದೆ.
ಹ್ಞೂ
ಏಕೆ ಅಂತಂದರೆ ನಾವು ಈಗ ತಿಂತಾ ಇರ್ತಕ್ಕಂಥದ್ದು ಆಲ್ಮೋಸ್ಟ್ ಪ್ಯೂರೋಪಿನ್ನು ಮತ್ತು ಇದು ತಿಂತಾ ಇದ್ದೇವೆ, ಕ್ರೂಡ್ ಆಯಿಲ್ನ ನಾವು ತಿಂತಾ ಇದ್ದೇವೆ, ಬಳಸ್ತಾ ಇದ್ದೇವೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ. ಸೊ ಹಾಗಾಗಿ ಅದನ್ನು ನೀವು ಹೇಳ್ದಾಗೆ ಯೋಚನೆ ಮಾಡ್ಬೇಕು ಅವ್ರು, ಹೇಗೆ ಬರುತ್ತಪ್ಪ, ನೀನು ಹೇಗೆ ಕೊಡ್ತೀಯ?
ಹ್ಞೂ ಹ್ಞೂ.
250 ಗಾಣದ ಎಣ್ಣೆ ಏನು ಕೊಡ್ತಿದ್ದಾರೆ, ಇದು ಸಾಧ್ಯನೇ ಇಲ್ಲದೆ ಇರ್ತಕ್ಕಂಥ ವಿಚಾರ. ಈಗ ನಾ ಯಾರೇ ಆದರೂ 340 350 ರೂಪಾಯಿ ಮಿನಿಮಮ್ 100 ರೂಪಾಯಿ ಹೋಲ್ಸೇಲ್ 100 ರೂಪಾಯಿಗೆ ಅವ್ರು ಕಡಲೆಕಾಯಿ ಸಿಗ್ತಾ ಇದೆ ಅಂದರು 300 ರೂಪಾಯಿ ಆಗೋಯ್ತು, ಅಲ್ಲಿ 300 ರೂಪಾಯಿ ಆಗೋಯ್ತು.
ಹೌದು ಹೌದು.
ಹಾಗಾಗಿ 300ಕ್ಕಿಂತ ಕಡಿಮೆ ಅವನೇನು ಬಂದ ಮಿನಿಮಮ್ ನಾನು ಹೇಳ್ತಾ ಇರೋದು, ಅದು ಅಷ್ಟು ರೇಟ್ ಆಗುತ್ತೆ ಅಂತಲ್ಲ. ಆ್ಯಕ್ಚುಲಿ 350ರಿಂದ 360 ರೂಪಾಯಿ ಬೇಕು ಕಡಲೆ ಬೀಜಕ್ಕೆ.
ಹೌದು.
300 ರೂಪಾಯಿ ಕೊಟ್ಟು ತಂದರೂ ಕೂಡ 250ಕ್ಕೆ ಹೆಂಗೆ ಕೊಡೋಕ್ಕೆ ಸಾಧ್ಯ?
ಹೆಂಗೆ ಕೊಡ್ತಾರೆ?
ಹೇಗೆ ಕೊಡೋಕ್ಕೆ ಸಾಧ್ಯ? ಏಕೆ ಅವನಿಗೆ ಆಯಿತು ಇಂಡಿಯಲ್ಲಿ 50 ರೂಪಾಯಿ ಸಿಗುತ್ತೆ ಅಂದರೂ ಕೂಡ ನಷ್ಟದಲ್ಲಿ ಮಾಡಲ್ವ ಯಾರು ಬಿಸ್ನೆಸ್ಸಾ?
ಹೌದು
ನೀವು ಕರೆಕ್ಟಾಗಿ ಮಾರ್ಜಿನ್ಗೆ ಹಣ ಇಟ್ಕೊಂಡು ಎಷ್ಟು ದಿವಸ ಮಾಡ್ತೀರಾ? ಒಂದು ದಿವಸ ಬಾಗಿಲು ಹಾಕ್ಬೇಕಾಗತ್ತೆ ನಷ್ಟ ಆಗಿ.
ಹೌದು. ಹ್ಞೂ.
ಸೊ ಹಾಗೆ ಮಾಡ್ತಾ ಇದ್ದಾನೆ ಅಂದರೆ ಅವ್ನು ಲಾಭ ಇಲ್ಲದ್ರೆ ಮಾಡಲ್ಲ. ಜೊತೆಗೆ ಬ್ರಾಂಚ್ಗಳು ಓಪನ್ ಆಗ್ತಾ ಇರ್ತಾವ್ರು ಅಂಥವ್ರು ಬ್ರಾಂಚ್ ಜಾಸ್ತಿ ಓಪನ್ ಆಗ್ತವೆ.
ಮಾಡಲ್ಲ.
ಕಾರಣ ಅಂದರೆ ಅವರಲ್ಲಿ ಅಮೌಂಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಈಗ ನಿಮಗೆ 20 ರೂಪಾಯೋ 50 ರೂಪಾಯಿ ಉಳಿದ್ರೆ ಅವರಿಗೆ 1 ಲೀಟರ್ಗೆ 50ರಿಂದ 100 ರೂಪಾಯಿ ಉಳಿಯುತ್ತೆ ಮಿನಿಮಮ್. ನಿಮ್ಗೆ 10 ರೂಪಾಯಿ ಆದರೆ ಅವ್ರಿಗೆ ಮಿನಿಮಮ್ 50 ರೂಪಾಯಿ ಇರುತ್ತೆ ಲಾಭ. ಸೊ ಹಾಗಾಗಿ ಬ್ರಾಂಚ್ಗಳು ಜಾಸ್ತಿ ಆಗ್ತಾ ಹೋಗ್ತವೆ, ಹಾಗೆ ಲಾಭ ಜಾಸ್ತಿ ಆಗ್ತಾ ಹೋಗ್ತದೆ.
ಹೌದು
ಹಾಗಾಗಿ ಅವರು ಯೋಚನೆ ಮಾಡಬೇಕು, ಇವನು ಇಷ್ಟು ಮಾರ್ಜಿನಲ್ ಕೊಟ್ಟು ಹೇಗೆ ಬ್ರಾಂಚ್ಗಳನ್ನ ಓಪನ್ ಮಾಡ್ತಾ ಇದ್ದಾನೆ, ಹೇಗೆ ಇವನು ಬೆಳೀತಾ ಇದ್ದಾನೆ ಅಂತ ಒಮ್ಮೆ ಗ್ರಾಹಕರ ಯೋಚನೆ ಮಾಡಿದರೆ ಅವರು ಅಲ್ಲಿ ಪರ್ಚೇಸ್ ಮಾಡಲ್ಲ ಮತ್ತೆ, ಓ ಇವನು ಮೋಸ ಮಾಡ್ತಾ ಇದ್ದಾನೆ ಅಂತ.
ಹೌದು, ಖಂಡಿತ. ಅವ್ರು ಸ್ವಲ್ಪ ಯೋಚನೆ ಅವರು ಸಮಯ ಕೊಟ್ಟು ಯೋಚನೆ ಮಾಡಿದ್ರೆ ಸಾಕು ಸರ್.
ಅಷ್ಟು ಖಂಡಿತ ಮ್ಯಾಮ್. ಯಾಕೆಂದರೆ ನಾವೆಲ್ಲ ಮೊದಲಿಂದ ನಾವು ಈಗಿಂದಲ್ಲ, ಹೆಚ್ಚು ನಾನು 2020ರಿಂದಲೂ ಕೂಡ ನಾವು ಗಾಣದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೇವೆ. ನಮ್ಮ ಪತ್ರಿಕೆಯಲ್ಲಿ ಬರ್ತಾ ಇದ್ದೇವೆ.
ಹ್ಞೂ ಹ್ಞೂ
ನಮ್ಮದು ಏನು ಬಿಸ್ನೆಸ್ ಮ್ಯಾಗ್ಝಿನ್ ಇದೆ, ಆ ಮ್ಯಾಗ್ಝಿನಲ್ಲಿ 20ನೇ ಇಸ್ವಿಯಿಂದ ಬರ್ತಾ ಇದ್ದೇವೆ ನಾವು.
ಹ್ಞೂ ಹ್ಞೂ
ಫಸ್ಟ್ ಗಾಣದಿಂದ ಬರ್ತಾ ಇದ್ದೇವೆ, ಗಾಣದ ಎಣ್ಣೆಯನ್ನೇ ಬಳಸಿ ಅಂತ. ಆಗಿಂದ ಹೇಳ್ತಾ ಇರೋದು ಇದನ್ನೇ, ನಿಮಗೆ ಕಡಿಮೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹಣಕ್ಕೆ ಕಡಿಮೆ ಹಣಕ್ಕೆ ಎಣ್ಣೆಯನ್ನು ಕೊಡ್ತಿದ್ದಾರೆ ಅಂದರೆ ಹೇಗೆ ಕೊಡ್ತಾರಲ್ಲ ನೀವು ಥಿಂಕ್ ಮಾಡಿ ಅಂತ.
ಹ್ಞೂ ಹ್ಞೂ.
ಅದನ್ನು ಜನ ಇನ್ನೂ ಯೋಚನೆ ಮಾಡಲಿಲ್ಲ ಅಂತಂದರೆ ಏನು ಮಾಡುವಾಗಿಲ್ಲ. ಯಾಕೆಂದರೆ ನಾವು ತೀರಾ ಇದ್ರ ಸ್ಥಿತಿ ಬಂದಿದ್ದೇವೆ ಈಗ, ಒಂದು ಪೀಕ್ ಎಂಡ್ ಅಂತಾರಲ್ಲ, ಆ ಥರ ಫುಲ್ಲು ತುದಿ ಹೋಗಿ ನಿಂತಿದ್ದೇವೆ, ಯಾವಾಗ ಬೇಕಾದ್ರೂ ಬೀಳ್ಬೋದು ಅಲ್ಲಿಂದ.
ಹೌದು. ಹಾಂ, ಖಂಡಿತ.
ಹಾಗಾಗಿ ಸೊ ಈಗಲಾದ್ರೂ ಯೋಚನೆ ಮಾಡೋದು, ಕೊನೆ ಪಕ್ಷ ಈಗ ಬದಲಾಗಿ, ಇದುವರೆಗೆ ಆಗಿರಲ್ಲ ಈಗ ಬದಲಾಗಿ ಅಷ್ಟೇ. ಆಮೇಲೆ ಇನ್ನೊಂದೇನಂತ ನೋಡಿ, ಈಗ ಇಲ್ಲಿ ರಾ ಮೆಟೀರಿಯಲ್ಸ್ ತುಂಬ ಇಂಪಾರ್ಟೆಂಟ್ ನಮಗೆ. ಏಕೆಂದರೆ ಯಾವುದೋ ಹಳ್ಳಿಯಲ್ಲಾಗಿರೋ ಸಮಸ್ಯೆ ಇಲ್ಲ, ಇಲ್ಲಪ್ಪ ನಮ್ಮೂರಲ್ಲೆಲ್ಲ ಬೆಳ್ಕೊಡ್ತಾರೆ ನನಗೆ ಅಂತ ಹೇಳ್ಬೋದಿತ್ತು. ಬಟ್ ಈಗ ನೀವು ನಗರದಲ್ಲಿದ್ದೀರಾ, ಮೈಸೂರಿನಂಥ ನಗರ, ಇಲ್ಲಿ ರೈತರಿಂದಲೇ ಪರ್ಚೇಸ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಎಲ್ಲವನ್ನು ಇಲ್ಲಿ ರೈತರೇ ಬೆಳೆಯಲ್ಲ, ಅಕ್ಕಪಕ್ಕದ ರೈತರೇ ಇಲ್ಲಿ ಬೆಳೆಯಲ್ಲ. ಸೊ ಹಾಗಾಗಿ ನೀವು ಇದನ್ನು ಕೂಡ ತರಬೇಕಾಗ್ತದೆ, ಹೊರಗಡೆ ಎಲ್ಲ ಹೋಗ್ಬೇಕಾಗ್ತದೆ. ಸೊ ಹೇಗೆ ಅದನ್ನು ಹೇಗೆ ಪರ್ಚೇಸ್ ಮಾಡ್ತಿದ್ದೀರಾ? ರಾ ಮೆಟೀರಿಯಲ್ಸ್ಗೆಲ್ಲ ಏನು ವ್ಯವಸ್ಥೆ ಮಾಡ್ತೀರಾ?
ಸರ್, ನಾವು ಸದ್ಯಕ್ಕೆ ರಾ ಮೆಟೀರಿಯಲ್ಸ್ನ ನಾವು ಕಡಲೆಕಾಯಿ ಫ್ಯಾಕ್ಟ್ರಿ ಅಲ್ಲಿ ಪರ್ಚೇಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹಾಂ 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 ಹಾಂ
ಮಂಜುಳಾ ಮೇಡಮ್ ಅಂತಿದ್ದಾರೆ, ಅವ್ರ ಹತ್ರ ಪರ್ಚೇಸ್ ಮಾಡ್ತಾಯಿದ್ದೀವಿ. ನಾವು ಯಾಕೆ ರೈತರ ಹತ್ರ ಹೋಗಿಲ್ಲ ಅಂತಂದರೆ, ಒಂದು ಸಲ ಪರ್ಚೇಸ್ ಮಾಡಿದ್ವಿ ರೈತರ ಹತ್ರ.
ಹಾಂ ಹಾಂ
ಸರ್, ರೈತರ ಹತ್ರ ರೈತರೇನು ದಡ್ರಲ್ಲ, ಎಲ್ಲ ಆನ್ಲೈನಲ್ಲಿ ನೋಡಿಕೊಂಡು ಇವಾಗ ತಿಳ್ಕೊತಾರೆ, ಮಾಡ್ತಾರೆ, ರೇಟ್ ನೋಡ್ಕೋತಾರೆ.
ಎಸ್, ಹೌದು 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 ಹೌದು
ಈಗ ಅವ್ರು ಮಿನಿಮಮ್ ಒಂದು 1 kg ಹಸಿ ಕಡಲೆಕಾಯಿ ಕಿತ್ಬಿಟ್ಟು ಹಂಗೆ ಕೊಡ್ತಾರೆ ಅವರು ತೂಕ ಮಾಡಿ.
ಹೌದು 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 ಹೌದು.
ತುಂಬಾ ಹಸಿ ಇರುತ್ತೆ. ಹಸಿ ಇದ್ರೆ 1 kg ಅಲ್ಲೇ 50 ರೂಪಾಯಿ ಅಲ್ಲೇ ಹೋಯ್ತು.
ಹಾಂ
ಇನ್ನು ಅಲ್ಲೇ ಹೋದರೆ ಇನ್ನು ಅಲ್ಲಿಂದ ಫ್ಯಾಕ್ಟ್ರಿಗೆ ತರಬೇಕು, ಅಲ್ಲಿ ಮತ್ತೆ ಒಣಗಿಸ್ಬೇಕು.
ಹಾಂ
ಒಣಗ್ಸಾದ್ಮೇಲೆ ಅಲ್ಲಿ ವೆಯ್ಟ್ ತೂಕ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ ಖಂಡಿತ.
ಆಟೋಮೆಟಿಕ್ಕಾಗಿ ನೀರಿನಂಶ ಹೋಯ್ತು ಅಂದರೆ ತೂಕ ಕಡಿಮೆ ಬರುತ್ತೆ.
ಹೌದೌದು, ಡಿಕ್ರೀಸ್ ಆಗೇ ಆಗುತ್ತೆ ಅದು ವೇಟು.
ಅಷ್ಟೇ ಅಲ್ಲ, ಫ್ಯಾಕ್ಟ್ರಿಗೆ ಮಿಷನ್ ಕಡಲೆ ಬೀಜ ತೆಗೆಯೋದಕ್ಕೆ ಎಲ್ಲ ಬೇರೆ ಕೊಡಬೇಕು, ಅಲ್ಲಿ ಒಂದಷ್ಟು ದುಡ್ಡು ಖರ್ಚಾಗುತ್ತೆ. ಮತ್ತು ಟ್ರಾನ್ಸ್ಪೋರ್ಟೇಷನ್ನು, ಆ ಜಮೀನಿಂದ ಕಡಲೆಕಾಯಿ ಫ್ಯಾಕ್ಟ್ರಿ ಬರೋ ತನಕ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು. ಮತ್ತು ಜಮೀನಿಂದ ಅಲ್ಲಿ ಕಡಲೆಕಾಯಿ ಫ್ಯಾಕ್ಟ್ರಿಗೆ ಸಿಪ್ಪೆ ಸುಲಿಯೋದಕ್ಕೆ ಅಲ್ಲೇ ಕೊಡಬೇಕು. ಮತ್ತು ಅಲ್ಲಿ ಆಳುಗಳಿಗೆ ಎತ್ತಿ ಇವೆಲ್ಲ ಅವ್ರಿಗೆ ಕೊಡಬೇಕು. ಮತ್ತು ಅಲ್ಲಿಂದ ನಾವು ಸಿಪ್ಪೆ ಸುಲಿದ್ರೂ ಕೂಡ ಹಸಿ ಕಡಲೆಕಾಯಿ ತುಂಬ ಹಸಿ ಇರುತ್ತೆ. ನಾವು ಮತ್ತೆ ನಾವು ಯಾವ ಪ್ರದೇಶದಲ್ಲಿ ಸ್ಟೋರ್ ಮಾಡ್ಕೋತೀವಿ ಅಲ್ಲಿಗೆ ತರಬೇಕು. ಅಲ್ಲಿಗೆ ತಂದ್ಬಿಟ್ಟು ನಾವು ಮತ್ತೆ ಒಣಗಿಸ್ತೀವಿ ನೋಡಿ, ಹಸಿ ಇದು ಹಾಕೋಕ್ಕಾಗಲ್ವಲ್ಲ, ಒಣಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ತೂಕ ಕಡಿಮೆ ಆಗುತ್ತೆ.
ಹಾಂ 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 ಹಾಂ
ಮತ್ತೆ ತೂಕ ಕಡಿಮೆ ಆದ ತಕ್ಷಣ ಇನ್ನು ನಮಗೆ ರೇಟ್ ಜಾಸ್ತಿ ಆಗುತ್ತೆ ಇಮಿಡಿಯೇಟಾಗಿ.
ಹೌದು
ಎಲ್ಲ 50 ರೂಪಾಯಿ ತಂದ್ರೂ ಆಟೋಮೆಟಿಕ್ ಇಷ್ಟೆಲ್ಲ ಶ್ರಮ ಪಟ್ಟರು ಕೂಡ ನಾವು ನಮ್ಗೆ ಹೆಚ್ಚು ಕಮ್ಮಿ ಒಂದು 80 ರೂಪಾಯಿ ತನಕನಾದ್ರು ಖರ್ಚಾಗಿರುತ್ತೆ.
ಹೌದು,
ಅಷ್ಟೇ ಅಲ್ಲ, ನಾವು ಮತ್ತೆ ಆ ಪ್ಲೇಸಿಂದ ಮತ್ತೆ ನಾವು ಈಗ ನಾವು ಸಣ್ಣ ಅಂಗಡಿ ಇಟ್ಕೊಂಡಿರ್ತೀವಿ, ಎಲ್ಲಾನು ತಂದಿಲ್ಲೇ ಸ್ಟೋರ್ ಮಾಡ್ಕೊಳಕ್ಕಾಗಲ್ಲ.
ಖಂಡಿತ ಆಗಲ್ಲ. ಹೌದು ಹೌದು, ನಿಮಗೆ ಗೋಡನ್ ಬೇಕಾಗ್ತದೆ.
ನಾವು ಅಲ್ಲಿಂದ ಪದೇ ಪದೇ ತರಬೇಕಾಗುತ್ತೆ.
ಹಾಂ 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 ಮತ್ತೆ ಮತ್ತೆ ಅಲ್ಲಿಂದಲೇ ಪರ್ಚೇಸ್ ಮಾಡಬೇಕಾಗತ್ತೆ.
ಅಂತ ಯಾವ ಪ್ಲೇಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ಲಿಂದ ನಾವು ತಂದು ಎಣ್ಣೆ ಮಾಡೋಂಥ ಜಾಗಕ್ಕೆ ತರಬೇಕಾಗುತ್ತೆ.
ಹೌದು ಹೌದು ಹೌದು,
ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು. ನೀವು ಹೆಂಗೆ ಮಾಡಿದ್ರು ಸರ್, ಒಂದು 100 ರೂಪಾಯಿ ಇಲ್ಲದೆ ರಾ ಮೆಟೀರಿಯಲ್ಸ್ ನಮ್ಮ ಅಂಗಡಿಗೆ ಬರಲ್ಲ,
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. 100 ರೂಪಾಯಿ ಕಡಿಮೆ ತರ್ತೀರಾ ಅಂದರೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಸರ್.
ಅದು
100 ರೂಪಾಯಿಗಂತ ಅಂದ್ರೂ ಈಗ ನೀವು ಹೇಳಿದ ಲೆಕ್ಕದಲ್ಲಿ 100 ರೂಪಾಯಿ ಅಂದರೆ 300, 1 kg 300 ರೂಪಾಯಿ ಆಯಿತು.
300 ರೂಪಾಯಿ ಆಯಿತು, ಅಲ್ಲೇ ಬಿತ್ತು.
ಇಷ್ಟೆಲ್ಲ ಪ್ರಾಬ್ಲಮ್ ಇದು ಮಾಡಿಕೊಂಡು ನಾವು ಇನ್ನೂ ಕಡಿಮೆ ಕೊಡ್ತೀವಿ ಅಂದರೆ ಹೆಂಗೆ? ಅಷ್ಟು ನಮ್ಮ ಬಾಡಿಗೆ ಕಟ್ಟೋಕೆ ಬೇಡವಾ, ಕರೆಂಟ್ ಚಾರ್ಜ್ ಬೇಡವಾ?
ಸಾಧ್ಯ ಇಲ್ಲ. ಹೌದು,
ನಮ್ಮ ಇಷ್ಟೊಂದು ಶ್ರಮ ಪಡ್ತೀವಿ, ಶ್ರಮಕ್ಕಾರ ಶ್ರಮಕ್ಕಾದ್ರೂ.
ಅದಕ್ಕೆ ಶ್ರಮಕ್ಕೆ ಅಟ್ಲೀಸ್ಟ್ ಪ್ರತಿಫಲ ಬೇಡವಾ? ಅಲ್ಲ, ಏನೇ ಬಿಸ್ನೆಸ್ ಮಾಡಿದ್ರು ಒಂದು ಲಾಭ ಇರಬೇಕು. ಲಾಭ ಇಲ್ಲದೆ ನೀವು ಒಳ್ಳೆ, ನಾನು ಹೇಳೋದು ಹೇಗೆ ಅಂದರೆ, ನೀವು ಮೊದಲೇ ಹೇಳ್ದಾಗೆ 20 ರೂಪಾಯಿ ಜಾಸ್ತಿ ಮಾಡ್ತೀನಿ ಅಂದ್ರೆ ನಿಜವಾಗ್ಲೂ ಒಂದು ಒಳ್ಳೆ ವಿಚಾರ.
ಹೌದು.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಈಗ ಒಂದು ಒಳ್ಳೆ ಪ್ರಾಡಕ್ಟ್ ನಾನು ಕೊಡ್ತಾ ಇದ್ದೀನಿ ಅಂದರೆ ನೀವು ಕಾಂಪ್ರಮೈಸ್ ಆಗಿ ನಾನು ಗ್ರಾಹಕನ ಹೇಳ್ತೀನಪ್ಪ ಅಂತೇಳಿ ಕಡಿಮೆ ಮಾಡಿಬಿಟ್ರೆ ನೀವು ಒಳ್ಳೆ ಪ್ರಾಡಕ್ಟ್ ಕೊಡ್ಲಿಕ್ಕಾಗಲ್ಲ.
ಹ್ಞೂ ಹೌದು.
ಯಾಕೆಂದ್ರೆ ನೀವು ಲಾಭ ಮಾಡ್ಕೊಳ್ಳೇಬೇಕು.
ಹ್ಞೂ
ಸರ್ವಿಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ವಿಸ್ ಅಲ್ಲ ಅಂತ ಹೇಳಲ್ಲ, ಆದರೆ ಸಂಪೂರ್ಣ ಸರ್ವಿಸ್ ಅಂದರೆ ಫ್ರೀ ಕೊಡ್ಲಿಕ್ಕಾಗಲ್ಲ.
ಹೌದು.
ಬಾರಪ್ಪ ನೀನು ಫ್ರೀ ತಗೊಂಡೋಗ್ಬಿಡಪ್ಪ ನನ್ನಿಂದ ಅಂತೇಳಿ ಕೊಡ್ಲಿಕ್ಕಾಗಲ್ಲ. ಎಷ್ಟು ದಿವ್ಸ ಕೊಡ್ಬೋದು? ಆ ಥರ ನೀವು ಕೊಟ್ಟರೆ ನಷ್ಟ ಮಾಡ್ಕೊಂಡು ಎಷ್ಟು ದಿವ್ಸ ಕೊಡ್ಬೋದು? ಒಂದು ತಿಂಗಳು ಹೊತ್ತಿಗೆ ನಿಮ್ಮ ಹತ್ರ ಎಷ್ಟೇ ಹಣ ಇದ್ರೂ ಖಾಲಿ ಆಗುತ್ತೆ.
ಹೌದು.
ಸೊ ನೀವು ಕ್ಲೋಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ಹೇಳ್ತಾರೆ ಸೊ ಗುಡ್, ಕರೆಕ್ಟ್ ಅದು. ಯಾಕೆಂದರೆ ಲಾಭವನ್ನು ಇಡ್ತೀನಿ, ಒಳ್ಳೆ ಪ್ರಾಡಕ್ಟ್ ಕೊಡ್ತೀನಿ, ಇದು ಪ್ರತಿಯೊಬ್ಬರು ಮಾಡ್ಬೇಕಾದ್ರೆ ನೀವು 300 ರೂಪಾಯಿ ಬಿದ್ದರೂ ನೀವು ಕರೆಂಟ್ ಚಾರ್ಜು ಮತ್ತು ನಿಮ್ಮ ಬಾಡಿಗೆ, ಆಮೇಲೆ ಅಲ್ಲಿ ಮಾಡ್ತಕ್ಕಂಥ ಒಂದು ಒಬ್ಬ ನಿಮ್ಮ ಲೇಬರ್ ಇಟ್ಟಿದ್ರೆ ಎಷ್ಟು ಹಣ ಬರುತ್ತೋ ಸ್ವಲ್ಪ ತಗೊಳ್ಳೇಬೇಕಾಗ್ತದೆ ಅನಿವಾರ್ಯ.
ಕೊಡಬೇಕು. ಹ್ಞೂ ಬಾಡಿಗೆ ನಮ್ಮ ಹೌದು.
ಒಬ್ಬ ಸಂಬಳ ಸ್ಯಾಲ್ರಿ ಬೇಕು. ಇಷ್ಟೆಲ್ಲ ಇಟ್ಟಾಗ 360. ಸೊ ಕರೆಕ್ಟ್ ರೇಟ್ ನಾವು ಹೇಳ್ತಕ್ಕಂಥದ್ದು ಅದೇ, ಒಂದು ಸ್ಟ್ಯಾಂಡರ್ಡ್ ರೇಟಲ್ಲಿ ಮಾರಿ.
ಹಾಂ ಹಾಂ, ಅತಿ ಜಾಸ್ತಿನೂ ಇಲ್ಲ, ಅತಿ ಕಡಿಮೆನೂ ಇಲ್ಲ.
ಹೌದು,
ನಾನು ರೀಸನಬಲ್ ಆಗಿ ಇಟ್ಟಿದ್ದೀನಿ.
ಒಂದು ಸ್ಟ್ಯಾಂಡರ್ಡ್ ರೇಟ್ ಮೇಡಮ್ ಸರಿ ಇದೆ ಇದು. ಯಾಕೆಂದರೆ ಆ ರೇಟ್ ನಿಮ್ಮ ರೇಟು ನನ್ನ ಪ್ರಕಾರ ಒಂದು ಗಾಣದ ಎಣ್ಣೆಗೆ ಇಡಬೇಕಾದಂಥ ಬೆಲೆ ಅದು. ಯಾಕೆಂದ್ರೆ ನಾನು 450 ರೂಪಾಯಿ ಕೊಡ್ತಕ್ಕಂಥ ನೋಡಿದ್ದೇನೆ.
Thank you sir. ಹಾಂ
ಎತ್ತಿನ ಗಾಣ ಹೋಗಿ ಇಂಟರ್ವ್ಯೂ ಮಾಡಿದ್ದೇನೆ ನಾನು. 450 ರೂಪಾಯಿ ಇದೆ ಲೀಟರ್ಗೆ ಅವ್ರ ಹತ್ರ. ಅವ್ರು ಹೇಳಿದ್ರು ಬೇಕಿದ್ರೆ ತಗೊಳ್ಳಿ, ಬೇಡದೇ ಬಿಡಿ, ನನ್ನ ಒತ್ತಾಯ ಇಲ್ಲ ಸರ್, ನನ್ನ ಒತ್ತಾಯ ಇಲ್ಲ. ನಾನು ಎಲ್ಲಿ ಮಾರಬೇಕು ಅಲ್ಲಿ ಮಾರ್ತೀನಿ ತಗೊಂಡೋಗಿ. ನಾನು 450 ರೂಪಾಯಿ ಲೀಟರ್, ಯಾಕೆ ನಾನು ಮತ್ತೆ ಗಾಣ ಮುಂದುವರ್ಸ್ಬೇಕು, ನಂಗೆ ಬೇಕಷ್ಟು ಹಣ ಅಂತ ಹೇಳ್ತಾರೆ.
ಹೌದು.
ಅದು ನಿಜವಾಗಿ ನಾನು ಯಾಕೆ ಅಂಥವ್ರು ನಾನು ಇದು ಮಾಡಲ್ಲ, ರೇಟಿನ ಬಗ್ಗೆ ನಾವು ಇದು ಮಾಡಲ್ಲ. ಕಾರಣ ಏನಂದರೆ ನೀವು ಬೇರೆ ರೇಟ್ ಹೇಳ್ತಾರೆ ಅಷ್ಟು ಗುಣಮಟ್ಟ ಬಂದಿರ್ತದೆ ಅದರಲ್ಲಿ ಅನ್ನೋ ಕಾರಣಕ್ಕೆ.
ಹಾಂ
ಆಮೇಲೆ ನಂತರ ನೋಡಿ ಏನಾಗ್ತದೆ ಅಂತಂದರೆ ಇಲ್ಲಿ ಗ್ರಾಹಕರು ಬರ್ತಾರೆ, ಬರೋರೆಲ್ಲರೂ ಒಂದೇ ಥರ ಗ್ರಾಹಕರು ಬರೋಲ್ಲ. I think ನನ್ನ ಪ್ರಕಾರ ಎಷ್ಟೋ ಜನ ತಿಳ್ಕೊಂಡು ಬರ್ತಾರೆ, ಇಲ್ಲ ಅಂತಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಬಂದು ನೀವು ಒಂದು ಮಾತು ಆಡಲ್ಲ, ಹಣ ಪೇ ಮಾಡ್ತಾರೆ, ನೀವು ಕೊಟ್ಟೆಣೆ ಸುಮ್ಮನೆ ತಗೊಂಡೋಗ್ತಾರೆ ಅವರು.
ಹೌದು,
ಅಥವಾ ಏನಾದ್ರು ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಡೌಟ್ಗಳು ಕ್ಲಿಯರ್ ಮಾಡ್ಕೋತಾರೆ, ಹೇಗೆ ನಮ್ಮದು ನಾವು ನಿಮ್ಮನ್ನು ಏನು ನೀವೇನು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಈ ಥರ ಕೇಳ್ತಾರೆ. ಸಾಮಾನ್ಯ ಎಲ್ಲರೂ ಕೇಳ್ತಕ್ಕಂಥದ್ದು. ಇಲ್ಲಾಂದರೆ ತಗೊಂಡು ಹೋಗ್ತಾರೆ. ಇನ್ನು ಕೆಲವರು ಗ್ರಾಹಕರು ಬರ್ತಾರೆ, ನೀವು ಆಗಲೇ ಹೇಳುವಾಗೆ ಯಾಕೆ ಇಷ್ಟ ಹಣವನ್ನು ಮಾಡ್ತೀರಾ, ಅಲ್ಲಿ ಕಡಿಮೆ ಇದೆ ಇಲ್ಲಿ ಕಡಿಮೆ ಇದೆ ಅಂತಲೂ ಮಾಡ್ತಾರೆ. ಬಟ್ ನೀವು ಪ್ರತಿಯೊಬ್ಬರನ್ನು ಕನ್ವಿನ್ಸ್ ಮಾಡಲೇಬೇಕಲ್ಲಿ.
ಮಾಡಿದ್ದೀವಿ ಸರ್. ತುಂಬಾ ಕನ್ವಿನ್ಸ್
ಹಾಗಂತೇಳಿ ಇದು ಮಾಡಾಗ ಹೇಗಿರ್ತವೆ ಮ್ಯಾಮ್ ಅಂತ ಆ ಬಿಸ್ನೆಸ್ ಬಗ್ಗೆ ನಾವು ಮಾತನಾಡೋದಾದ್ರೆ?
ಮಾಡಿದ್ದೀನಿ ಸರ್. ಅವ್ರು ನಾನು ಆಗಲೇ ಹೇಳ್ದಂಗೆ ಕಡಲೆಕಾಯಿ ರೇಟ್ ಹೇಳಿದೆ, ಕೊಬ್ಬರಿ ರೇಟೂ ಅಷ್ಟೇ. ಕೊಬ್ಬರಿ ಇವಾಗ 1 kg ಕೊಬ್ಬರಿ ಸರ್ 90, ಇವಾಗ ರೇಟ್ ಜಾಸ್ತಿ ಆಗಿದೆ, 98ರಿಂದ 100 ನಡೀತಿದೆ. ಅದು ಮಾಮೂಲಿ ನ್ಯಾಚುರಲಿ ಡ್ರೈ ಆಗಿರೋಂಥದ್ದು. ನಾನು ಉಂಡೆ ಕೊಬ್ಬರಿ ತೊಗೊಂಡು ಬರ್ತೀನಿ. ಉಂಡೆ ಕೊಬ್ಬರಿ ನಾನು ಯಾಕಂದ್ರೆ ಕಟ್ ಪೀಸ್ ತರಲ್ಲ, ಕೆಲವೊಂದು ಸಲ್ಫರ್ ಬಳಸ್ತಾ ಇರ್ತಾರೆ, ಅದರಿಂದ ನಾನು ಕಟ್ ಪೀಸ್ ಕೊಬ್ಬರಿ ತರಲ್ಲ, ಉಂಡೆ ಕೊಬ್ಬರಿ ತೊಗೊಂಡು ಬರ್ತೀನಿ.
ಹ್ಞೂ ಹ್ಞೂ
ಉಂಡೆ ಕೊಬ್ಬರಿ ತಂದ್ಬಿಟ್ಟು ಇಲ್ಲಿ ನಾನೇ ಕಟ್ ಮಾಡಿ, ನಾನು ಲೇಬರ್ನ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇನ್ನೊಂದು ಸ್ವಲ್ಪ ಅಂಗಡಿ ಇಂಪ್ರೂವ್ ಆದಮೇಲೆ ಆಮೇಲೆ ಮಾಡೋಣ. ಸದ್ಯಕ್ಕೆ ನಾನು ಅವ್ರಿಗೂ ಕೊಟ್ಕೊಂಡು, ಅಂಗಡಿ ಬಾಡಿಗೆ ಕೊಟ್ಕೊಂಡು, ಕರೆಂಟ್ದೆಲ್ಲ ಕಟ್ಕೊಂಡು ನನಗೆ ತುಂಬ ಕಷ್ಟ ಆಗುತ್ತೆ.
ಹೌದು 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 ಹೌದು,
ಸೊ ಹಂಗಾಗಿ ನಾನು ಈಗಲೇ ಬೇಡ, ನಾನೇ ಕಷ್ಟಪಟ್ಟರು ಪರವಾಗಿಲ್ಲ ಅಂದ್ಬಿಟ್ಟು ನಾನೇ ಉಂಡೆ ಕೊಬ್ಬರಿನ ನಾನೇ ಕಟ್ ಮಾಡಿ ನಾನೇ ಒಣಗಿಸಿ, ಯಾಕಂದ್ರೆ ಬಿಸಿಲು ಸ್ವಲ್ಪನಾದರೂ ಹಾಕ್ಲೇಬೇಕಾಗುತ್ತೆ, ಇಲ್ಲಾಂದರೆ ಎಣ್ಣೆ ಕಡಿಮೆ ಬರುತ್ತೆ, ಜೊತೆಗೆ ಎಣ್ಣೆ ತುಂಬ ಬರೋದೇ ಇಲ್ಲ ಅದು.
ಹಾಂ ಖಂಡಿತ ಹೌದು.
ಅದರಿಂದ ಬರುತ್ತೆ, ಜಾಸ್ತಿ ಬರೋಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ನಾನು ಬಿಸಿಲಲ್ಲಿ ಒಣಗಿಸಿ ನಾನು ಚೆನ್ನಾಗಿ ಎಣ್ಣೆ ಮಾಡಿಕೊಡ್ತೀನಿ ಜನಗಳಿಗೆ.
ಹ್ಞೂ ಹ್ಞೂ
ಹಂಗಾಗಿ 1 kg ಕೊಬ್ಬರಿ ಮೇಡಮ್ ಸರ್ ಅದು 98ರಿಂದ 100 ನಡೀತಿದೆ. ಒಂದು 2 kg ಕೊಬ್ಬರಿಗೆ 1 ಲೀಟ್ರ್ ಎಣ್ಣೆ ಬರುತ್ತೆ, ಅದು 50% ಬರುತ್ತೆ.
ಹ್ಞೂ
2 kg ಕೊಬ್ಬರಿಗೆ 1 ಲೀಟ್ರ್ ಎಣ್ಣೆ ಅಂತ ಅಂದರೆ ಒಂದು 200 ರೂಪಾಯಿ ಆದರೂ ಆಗುತ್ತೆ, 200 250 ಹಂಗುತ್ತೆ. ಅಂಥದ್ರಲ್ಲಿ ಇವರು 140 150ಕ್ಕೆ 1 ಲೀಟ್ರ್ ಕೊಡೋದು ಕಷ್ಟ ಆಗುತ್ತೆ.
ಖಂಡಿತ ಮ್ಯಾಮ್, ಖಂಡಿತ. ಎಲ್ಲ ಸಾಧ್ಯ ಇಲ್ಲದೆ ಇರ್ತಕ್ಕಂಥವೆಲ್ಲವೂ ಆ ಕೊಡ್ತಿದ್ದಾರೆ. ನೀವು ಅದೇ ಹೇಳಿದಾಗ ಯೋಚನೆ ಮಾಡಬೇಕು ಅವನ ಬೆಲೆಗೆ.
ಹಾಂ ಹಾಂ ಅವಾಗ ನಾನು 2 kg ಕೊಬ್ಬರಿ ಬೆಲೆ 200 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ
ನಾನು ಮಾಮೂಲಿ ಟ್ರಾನ್ಸ್ಪೋರ್ಟೇಷನ್ದು ಕರೆಂಟ್ದು ಎಲ್ಲ ಸೇರಿ ನಾನು 300 ರೂಪಾಯಿಗೆ ಮಾರ್ತಾಯಿದ್ದೀನಿ.
ಖಂಡಿತ ಮ್ಯಾಮ್, ಖಂಡಿತ. ಯಾಕೆಂತಂದರೆ ನಾನು ಹೇಳೋದು, ನೀವು ಬೆಲೆ ಬಗ್ಗೆ ನಾವು ಮಾತನಾಡೋಣ. ಕಾರಣ ಏನಂದರೆ, ಬೆಲೆ ನೀವು ಆಕ್ಚುಲಿ ನಮಗೆ ಬೇಕಾದ್ರೆ ಒಳ್ಳೆ ಗುಣಮಟ್ಟದ ಪ್ರಾಡಕ್ಟ್ ಬೇಕು. ಇಷ್ಟು ದಿವಸ ನಾವು ಕಲಬೆರಕೆಯನ್ನು ತಿಂದಿದ್ದೇವೆ.
ಹೌದು
ಸೊ ನಾವು ಬದಲಾಗೋದು ಏಕೆ? ಜನರು, ಗ್ರಾಹಕರು ಯಾಕೆ ಬದಲಾಗ್ತಾ ಇದ್ದಾರೆ? ಅಲ್ಲಿ ಸರಿಯಾದಂಥ ಪ್ರಾಡಕ್ಟ್ ಸಿಗ್ತಾ ಇಲ್ಲ, ಕಲಬೆರಕೆ ಮಾಡ್ಕೊಡ್ತಿದ್ದಾರಪ್ಪ, ಇವ್ರು ಗಾಣ ಏನೋ ಒಳ್ಳೆ ಕೊಡ್ತೀನಿ ಅಂತ ನೋಡೋಣ ಅಂತೇಳಿ ಬರ್ತಾರೆ. ಸೊ ಇಲ್ಲೂ ಅದೇ ಆಗಿಬಿಟ್ರೆ ಕಷ್ಟ. ಇಲ್ಲೂ ಕೂಡ ಅದೇ ಆಗಿಬಿಟ್ರೆ ಮತ್ತಿನ್ನೆಲ್ಲಿ ಹೋಗ್ತಾರೆ ಅವರು?
ಹೌದು
ಅಂತಿಮವಾಗಿ ಅಯ್ಯೋ ಇಲ್ಲಿ 350 ರೂಪಾಯಿ ಕೊಟ್ಟು ಅದೇ ಎಣ್ಣೆ ತಿನ್ನೋದ, 120 ರೂಪಾಯಿ ಕೊಡ್ತೀನಿ ಬಿಡೋಣ, ಅಟ್ಲೀಸ್ಟ್ ನಾವು ಒಂದು ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಕಟ್ಗೆ ಬಿಡೋದು ಉಳಿದಲ್ಲಿ.
ಖಂಡಿತ.
ಈ ತೀರ್ಮಾನಕ್ಕೆ ಬಂದ್ಬಿಟ್ಟು ಬದಲಾಗ್ಬಿಡ್ತಾರೆ. ಸೊ ಹಾಗಾಗಿ ನೀವು ಎಲ್ಲರೂ, ನಾನು ನಿಮಗೆ ಅಂತ ಹೇಳ್ತಿಲ್ಲ, ಎಲ್ಲ ಗಾಣದವರು ಅಷ್ಟೇ, ಏನಾದರೂ ಮಾಡಿ ನೀವು ರೈಟನ್ನು ನೀವು ಹೇಳ್ದಾಗೆ ಅದು ಹೇಳಿ ನೋಡಿ, ಇಷ್ಟಕ್ಕೆ ಸಿಗುತ್ತೆ ಸರ್, ನಾನು ಇಷ್ಟು ಲಾಭ ಇಟ್ಟಿದ್ದೀನಿ ಅಂತ ಹೇಳಿದ್ರು ಅಡ್ಡಿ ಇಲ್ಲ. ಯಾಕೆ ಬೇಡ ಅಂತ ಯಾರೂ ಹೇಳಲ್ಲ.
ಹೌದು
ನಾವು ಒಳ್ಳೆ ಪ್ರಾಡಕ್ಟ್ ಕೊಡ್ತೀನಿ ಸರ್ ಅಂತ. ಅದು ನಿಜವಾದ ನೀವು ನಿಮ್ಮ ಒಂದು ಕ್ರಮ ಇದೆಯಲ್ಲ ಮ್ಯಾಮ್, ಆಯಿತಾ, ನಿಜವಾಗ್ಲೂ ಒಂದು ಒಳ್ಳೆಯ ಕ್ರಮ, I like it. ನಿಜವಾಗ್ಲೂ ಒಂದು ಒಳ್ಳೆಯ ಯೋಚನೆ ನಿಮ್ಮದು ಇದರಲ್ಲಿ. ಮ್ಯಾಮ್, ಇನ್ನೊಂದೇನಾದ್ರು ನೋಡಿ, ಈಗ ಸರಿ ಆಯಿತು, ನಾನು ನಿಮ್ಮ ಎಣ್ಣೆ ತಗೊಂಡು ಬಳಸ್ತಾ ಇದ್ದೇನೆ. ಸೊ ನಾನು ಕೇಳೋದೇನೆಂದರೆ, ನೀವು ಬಳಸಿದ್ರೆ ಏನು ಪ್ರಯೋಜನ? ನಾನು ಯಾಕೆ ಬಳಸಬೇಕು? ಯಾಕೆ ನಿಮ್ಮ ಗಾಣದ ಎಣ್ಣೆಯನ್ನು ತಗೋಬೇಕು? ಅದ್ರ ಪ್ರಯೋಜನ ಏನು ನನಗೆ? ನನಗೇನು ಪ್ರಯೋಜನ? ನಾನು ಜಾಸ್ತಿ ಕೊಡ್ತಾ ಇದ್ದೀನಿ ನಿಮಗೆ, ಸರಿ ಓಕೆ, ನೀವು ಹೇಳ್ದಾಗೆ ಕಡಿಮೆ ಅಲ್ಲಿ ಏನೋ ಆಗುತ್ತಂತಪ್ಪ, ಅದೇನೋ ಆಗುತ್ತೆ. ಆದರೆ ನಾನು ನಿಮ್ಮಲ್ಲಿ ತಾತೀನಲ್ವಾ, ನಿಮ್ಮನ್ನು ನಂಬೋದು ಹೇಗೆ? ಹೇಗೆ ನಂಬಲಿ ಅವರು ನಮಗೆ? ನೋಡಿ, ಅದು ಒಂದು ಸರ್ಕಾರ ಕಣ್ಣಿಟ್ಟಿರುತ್ತೆ ಅವ್ರ ಮೇಲೆ, ಬ್ರ್ಯಾಂಡ್ ಇರುತ್ತೆ ಅವ್ರದ್ದು, ಇಲಾಖೆಗಳು ಕಣ್ಣಿಟ್ಟಿರ್ತವೆ, ಇಲಾಖೆಗಳಿಗೆ ಅವ್ರು ಎಲ್ಲ ಲೆಕ್ಕ ಕೊಡಬೇಕು. ನೀವೇನು ಮಾಡಿ, ನೀವೆಲ್ಲ ನೋಡ್ರಿ, ಯಾವುದೋ ಒಂದು ಗಲ್ಲಿ ಒಳಗೆ ಕೂತಿರ್ತೀರಾ, ಒಂದು ಸಣ್ಣ ಗಾಣ ಇಟ್ಕೊಂಡು ಕೂತಿರ್ತೀರಾ, ಅದ್ರೊಳಗೆ ನಾನು ಬಂದು ಹೇಗೆ ನಿಮ್ಮನ್ನು ನಂಬಿಟ್ಟು ನಾನು ನಿಮ್ಮ ಹತ್ರ ಪರ್ಚೇಸ್ ಮಾಡಬೇಕು? ನೀವು ಒರಿಜಿನಲ್ ಕೊಡ್ತೀರ, ಗ್ಯಾರಂಟಿ ಏನು?
ಸರ್, ಗ್ಯಾರಂಟಿ ಏನಂತಂದ್ರೆ ನಾನು ಒಳ್ಳೆಯ ಪದಾರ್ಥನೇ ಕೊಡ್ತಿದ್ದೀನಿ. ನೀವು ಇಲ್ಲೇ ಬಂದು ಕೂತ್ಕೊಳ್ಳಿ, ನಿಮ್ಮ ಎದುರುಗಡೆನೇ ಮಾಡ್ಕೊಡ್ತೀನಿ.
ಹಾಂ, ಎಸ್.
ಚೇರ್ ಹಾಕ್ಕೊಡ್ತೀನಿ, ಇಲ್ಲೇ ಕೂತ್ಕೊಳ್ಳಿ, ನಿಮ್ಮ ಎದುರುಗಡೆನೇ ನಾನು ಕಾಳು ಹಾಕ್ಬಿಟ್ಟು ಬೇರೆ ಏನೂ ಮಿಕ್ಸ್ ಮಾಡಲ್ಲ, ಇಲ್ಲೇ ಮಾಡ್ಕೊಡ್ತೀನಿ.
ಹ್ಞೂ
ನೀವು ಒಂದು ಸಲ ತಗೊಂಡೋಗಿ ಬಳಸಿ ನೋಡಿ, ನೀವೇ ಹೇಳ್ತೀರಾ ಹೇಗಿದೆ ಅಂತ.
ಹ್ಞೂ
ಜೊತೆಗೆ ನೀವು ಹೇಳಿದ್ರಿ ಗಾಣನೇ ಯಾಕೆ ಬಳಸಬೇಕು, ಬೇರೆ ಎಣ್ಣೆ ಯಾಕೆ ಬಳಸಬಾರ್ದು ಅಂತ. ಸರ್, ಗಾಣದ ಎಣ್ಣೆಗಳಲ್ಲಿ ತುಂಬಾ ಉಪಯೋಗಗಳಿದೆ.
ಹ್ಞೂ ಹ್ಞೂ
ನಮಗೆ ಗೊತ್ತಿಲ್ಲದೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮಲ್ಲೇ ಕೆಲವೊಂದು ಬ್ಯಾಡ್ ವೈರಸ್ಗಳಿರುತ್ತೆ.
ಎಸ್.
ಆ ವೈರಸ್ನ ನಮ್ಮ ಗಾಣದ ಎಣ್ಣೆಲಿ ಕೆಲವೊಂದು ಗುಡ್ ವೈರಸ್ಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಕಡಲೆಕಾಯಿ ಎಣ್ಣೆ ಇರ್ಬೋದು, ಸೂರ್ಯಕಾಂತ್ ಸಾರಿ ಕೊಬ್ಬರಿ ಎಣ್ಣೆ ಮೇಡಮ್ ಸರ್, ಅದು ತಾಯಿ ಹಾಲೆ ಸಮ ಇದು.
ಹ್ಞೂ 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 ಹ್ಞೂ
ಅದರಲ್ಲಿ ಕೆಲವೊಂದು ವೈರಸ್ನ ನಮಗೆ ಗೊತ್ತಿರುತ್ತೆ, ಅದು ಯಾವುದೇ ರೀತಿ ಕ್ಯಾನ್ಸರ್ದು ಅದು ಯಾವುದೇ ಇರ್ಬೋದು, ಆ ವೈರಸ್ಗಳನ್ನ ನಾಶ ಮಾಡುತ್ತೆ ಇದು.
ಹಾಂ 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 ಹಾಂ
ಜೊತೆಗೆ ಸರ್ ಎಲ್ಲ ಥರದ್ದು ಆರೋಗ್ಯನ ತುಂಬ ಬೆನಿಫಿಟು. ತೂಕ ಕಡಿಮೆ ಆಗಿರೋದು ನ್ಯಾಚುರಲ್ ಆಗಿ ಆರೋಗ್ಯವಾಗಿ ತೂಕ ಕಡಿಮೆ ಮಾಡುತ್ತೆ ಕೊಬ್ಬರಿ ಎಣ್ಣೆ.
ಹ್ಞೂ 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 ಹ್ಞೂ
ಸರ್, ಕಡಲೆಕಾಯಿ ಎಣ್ಣೆಯಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇದೆ ಸರ್. ಗುಡ್ ಕೊಲೆಸ್ಟ್ರಾಲ್ ಬ್ಯಾಡ್ ಕೊಲೆಸ್ಟ್ರಾಲ್ನ ಕರಗಿಸುತ್ತೆ.
ಹಾಂ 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 ಹಾಂ
ಜೊತೆಗೆ ಸರ್ ಇವಾಗ heart attack, BP, sugar, thyroid, cancer ಇವೆಲ್ಲ ಕಾಮನ್ ಸರ್. ಜೊತೆಗೆ ಅಷ್ಟೇ ಅಲ್ಲ, ಹೆಣ್ಮಕ್ಳು ಇವಾಗ ಮೊದಲೆಲ್ಲ 8ನೇ ಕ್ಲಾಸ್ಗೆ ಮೆಚೂರ್ಡ್ ಆಗ್ತಿದ್ರು.
ಹಾಂ, ಎಸ್.
ಇವಾಗ ಈಗಿನ ಮಕ್ಕಳು ಬರೀ 3ನೇ ಕ್ಲಾಸು 4ನೇ ಕ್ಲಾಸ್ಗೆ ಮೆಚೂರ್ಡ್ ಆಗ್ತವೆ.
ಹೌದೌದು ಹೌದು ಹೌದು ಹೌದು, Correct ma'am.
ಕಾರಣ ಏನು ಅಂದರೆ hormone imbalance. Hormone imbalance ಯಾಕಾಗುತ್ತೆ ಅಂತ ಅಂದರೆ, ಈ ಕೆಲವೊಂದು ಪ್ಯಾಕೆಟ್ ಎಣ್ಣೆಯಲ್ಲಿ ಕೆಲವೊಂದು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ.
ಹಾಂ ಹಾಂ
ಯಾವುದು ಅಂತ ನಂಗೆ ಗೊತ್ತು ಹೇಳಲ್ಲ, ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಪ್ಯಾಕೆಟ್ ಎಣ್ಣೆಯಿಂದನೇ ಸಾಮಾನ್ಯವಾಗಿ ಕಾಯಿಲೆಗಳೆಲ್ಲ ಬರೋದು ಎಣ್ಣೆಯಿಂದನೇ ಅಂತಾರೆ.
ಹೌದು
ಯಾಕಂದರೆ ಅದು ನಮ್ಮ ರಕ್ತ ಎಷ್ಟು ಶುದ್ಧವಾಗಿರಬೇಕು, ಎಣ್ಣೆನೂ ಅಷ್ಟೇ ಶುದ್ಧವಾಗಿದ್ದರೆ ಮನುಷ್ಯ ಆರೋಗ್ಯವಾಗಿರ್ತಾರೆ. ಸೊ ಹಂಗಾಗಿ ನಾವು ಈಗ ಈ ಮಕ್ಕಳು ಈಗ ಹೇಳದ್ದೆ, 3ನೇ ಕ್ಲಾಸ್ 4ನೇ ಕ್ಲಾಸೇ ಮೆಚೂರ್ಡ್ ಆಗ್ಬಿಡ್ತಾರೆ.
ಹೌದು ಹೌದು ಮ್ಯಾಮ್, ಹೌದು ಹೌದು ಹೌದು.
ಹಾರ್ಮೋನ್ ಇಂಬ್ಯಾಲೆನ್ಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, BP sugar ಅಂತೂ ಸರ್, ಶುಗರ್ 2ನೇ ಕ್ಲಾಸ್ 3ನೇ ಕ್ಲಾಸ್ ಮಕ್ಕಳಿಗೆ ಬರ್ತಿದೆ.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ ಶುಗರ್ನ ಶ್ರೀಮಂತರು ಬರೋ ಕಾಯಿಲೆ ಅಂತಿದ್ರು, ಇವಾಗ ಕಾಮನ್ ಆಗ್ಬಿಟ್ಟಿದೆ.
ಹೌದು, ಈಗ ನಾರ್ಮಲ್ ಆಗಿದೆ ಅದು. ಹೌದು,
ಇದೆಲ್ಲ ಮೇನ್ ಬರ್ತಿರೋದು ಪ್ಯಾಕೆಟ್ ಎಣ್ಣೆಯಿಂದ, ಮತ್ತು ಬರೀ ಎಣ್ಣೆಯಿಂದ ಮಾತ್ರ ಅಂತಲ್ಲ, ಕಲುಷಿತ ಪದಾರ್ಥಗಳಿಂದ. ನಾನು ನಮ್ಮ ಗಾಣದ ಎಣ್ಣೆ ಬಳಸೋದ್ರಿಂದ ನೀವು ಸ್ವಲ್ಪ ಒಂದು 50% ಆದರೂ ನೀವು ಆರೋಗ್ಯ ಕಾಪಾಡ್ಕೋಬೋದು.
ಖಂಡಿತ ಮ್ಯಾಮ್, ಖಂಡಿತ ಖಂಡಿತ
ನಾನು ಎಲ್ಲ ಇದರಿಂದಲೇ ಅಂತ ಹೇಳಕ್ ಹೋಗಲ್ಲ, 50% ಆದರೂ ನೀವು ಆರೋಗ್ಯ ಕಾಪಾಡ್ಕೊಂಡು ಹೋಗ್ಬೋದು, ನಿಮ್ಮ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಕೊಡ್ಬೋದು.
ಖಂಡಿತವಾಗ್ಲೂ ಮ್ಯಾಮ್, ಖಂಡಿತವಾಗ್ಲೂ ಸತ್ಯವನ್ನು ಹೇಳಿದ್ರಿ. ಯಾಕೆ ನನಗೆ ತಿಳಿದಾಗಿದ್ದು ನನ್ನ ಮುಂದಿನ ಪ್ರಶ್ನೆ ಆಗಿತ್ತು. ಸೊ ನೀವು ಆನ್ಸರ್ ಅದಕ್ಕೆ ಮಾಡಿಬಿಟ್ರಿ, ಅದಕ್ಕೆ ಇದೇ ಇದರಲ್ಲಿ.
ಮತ್ತು ಹಾರ್ಟ್ ಅಟ್ಯಾಕು ಅಷ್ಟೇ ಸರ್.
ಹಾಂ ಹಾಂ ಹಾಂ
ಈ ಪ್ಯಾರಫಿನ್ ಅಂತ ಒಂದು ಇದೆಯಲ್ಲ ಸರ್, ಅದ್ರ ಕೆಲಸನೇ ಬ್ಲಡ್ನ ಕ್ಲಾಟ್ ಮಾಡೋದಂತೆ.
ಎಸ್ ಎಸ್
ಅದನ್ನು ತಡಿಬೇಕು ಅಂದರೆ ನಮ್ಮ ಗಾಣದೆಣ್ಣೆ ಬಳಸೋದ್ರಿಂದ ಯಾವುದೇ ರೀತಿ ಹಾರ್ಟ್ ಅಟ್ಯಾಕ್ ಆಗಲ್ಲ ಸರ್, ತುಂಬ ಆರೋಗ್ಯವಾಗಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ನಮ್ಮ ಗಾಣದೆಣ್ಣೆ ಬಳಸಬೇಕು ಅಂತ ಹೇಳ್ತೀನಿ.
ಖಂಡಿತ ಮ್ಯಾಮ್.
ಅದರಲ್ಲೂ ಕಲಬೆರಕೆ ಮುಕ್ತ ಗಾಣದೆಣ್ಣೆ ಬಳಸಬೇಕು.
ಎಸ್, ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಗಾಣದೆಣ್ಣೆ ಕೂಡ ಕಲಬೆರಕೆ ಆಯ್ತಾ ಇಲ್ಲ ಅಂತ ಹೇಳ್ಬಿಡಿ ನೀವು, ಅದು ಬೇಸರ ಆಗಿಬಿಡುತ್ತೆ.
ಹೌದು
ಯಾಕೆಂದ್ರೆ ಗ್ರಾಹಕರು ಸುಮ್ಮನೆ ಮೋಸ ಹೋಗಿಬಿಡ್ತಾರೆ. ಆಮೇಲೆ ಗಾಣದೆಣ್ಣೆ ಕೂಡ ಕಲಬೆರಕೆ ಮಾಡ್ತಿದ್ದಾರೆ.
ಹೌದು
ಎಲ್ಲಿ ಮಾಡ್ತಿಲ್ವೋ ಅಲ್ಲಿ ಅದನ್ನ ನೀವು ಪರ್ಚೇಸ್ ಮಾಡಿ, ಸರಿಯಾಗಿ ನೋಡಿ ಥಿಂಕ್ ಮಾಡಿ ಗ್ರಾಹಕರು ಪರ್ಚೇಸ್ ಮಾಡಬೇಕು ಎಣ್ಣೆಯನ್ನು.
ಹೌದು ಹೌದು ಸರ್. ನೀವು ಸಮಯ ಎಲ್ಲೆಲ್ಲ ಸಮಯ ಕೊಡ್ತೀರಾ? ಒಂದು ಮೊಬೈಲ್ಸಲ್ಲಿ ರೀಲ್ ನೋಡ್ತಾ ಟೈಮ್ ಪಾಸ್ ಮಾಡ್ತೀರಾ, ಒಂದು ಅಲ್ಲಿ ಇಲ್ಲಿ ಕುತ್ಕೊಂಡು ಹರಟೆ ಹೊಡಿತಾ ಟೈಮ್ ಪಾಸ್ ಮಾಡಿಬಿಡ್ತೀರಾ, ಫ್ರೆಂಡ್ ಜೊತೆ ಟೈಮ್ ಪಾಸ್ ಮಾಡ್ತೀರಾ. ನೀವು ಆರೋಗ್ಯಕ್ಕೆ ಒಂದು ಅರ್ಧ ಗಂಟೆ 1 ಗಂಟೆ ಟೈಮ್ ಕೊಡಿ. ಇಲ್ಲ ಒಂದು ಬನ್ನಿ, ಒಂದು ಚೇರ್ ಹಾಕೋ ಕೂತ್ಕೊಳ್ಳಿ, 1 ಅವರ್ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಎದುರಿಗೆ ಶುದ್ಧವಾದ ಎಣ್ಣೆನ ತಯಾರಿಸ್ಕೊಡ್ತೀವಿ, ತಗೊಂಡೋಗಿ ಮನೇಲಿ ನಿಮ್ಮ ಮಕ್ಕಳು ಫ್ಯಾಮಿಲಿನ ಕುಟುಂಬದವರೆಲ್ಲ ಬಳಸಿ ಆರೋಗ್ಯವಾಗಿರಿ. ಕುಟುಂಬದೊಂದೇ ಸಂತೋಷವಾಗಿರೋದು ಒಂದು ಸಮಾಜ ಕೂಡ ಸೇವೆನೇ ಅದು.
ಖಂಡಿತ ಮ್ಯಾಮ್, ಖಂಡಿತ ಖಂಡಿತ
ಒಬ್ಬ ಆರೋಗ್ಯವಂತ ವ್ಯಕ್ತಿ ನಮ್ಮ ದೇಶದ ಆಸ್ತಿ.
ಖಂಡಿತ ಮ್ಯಾಮ್, ಕರೆಕ್ಟಾಗಿ ಹೇಳಿದ್ರಿ. ಯಾಕೆಂದರೆ ನಮ್ಮ ಮೆಡಿಕಲ್ ಮಾಫಿಯಾದೊಳಗಿಂದ ಹೊರಗೆ ಬರಬೇಕು ಅಂದರೆ ಈ ದಾರಿ ಬಿಟ್ಟರೆ ಬೇರೆ ಇಲ್ಲ.
ಹೌದು
ಜಸ್ಟ್ ಒಂದು ಟೆಸ್ಟ್ಗೆ ಅಂತ ಹೋದರೆ ಇಲ್ಲದೇ ಇರೋದನ್ನೆಲ್ಲ ಸೇರಿಸ್ಬಿಟ್ಟು ಅವರು ಫೈನಲ್ ಮಾಡಿಬಿಡ್ತಾರೆ. ಅವರು ಹೊರಗಡೆ ಹಾಸ್ಪಿಟಲ್ ಹೊರಗಡೆ ಬರಲಿಕ್ಕೆ ಆಗ್ಬಾರ್ದು, ಆ ಥರ ಮಾಡಾಕ್ಬಿಡ್ತಾರೆ. ಈಗ ಆ ಸ್ಥಿತಿಗೆ ನಮ್ಮ ಮೆಡಿಕಲ್ ಮಾಫಿಯಾ ಕೆಲಸ ಮಾಡ್ತಾ ಇದೆ ಇದರಲ್ಲಿ.
ಹೌದು ಸರ್.
ನಿಜವಾಗ್ಲೂ ಹೇಳುವಂತಿಲ್ಲ. ನೀವು ಹೇಳ್ದಾಗೆ ನನ್ನ ಮಗಳಿಗೆ 8ನೇ ಕ್ಲಾಸ್ ಓದ್ತಿದ್ದಾಳೆ, ಅವಳ ಕ್ಲಾಸ್ಮೇಟ್ಸ್ 5ನೇ ಕ್ಲಾಸ್ಗೆ ಮೆಚೂರ್ ಆಗಿದ್ದಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಅದು ಏನಂದರೆ ಬರೀ ಸಾಮಾನ್ಯವಾಗಿ ಆಗ್ತಾರೆ ಅಂತಲ್ಲ, ಅದನ್ನ ಒಮ್ಮೆ ಯೋಚನೆ ಮಾಡಿದ್ರೆ ಭಯ ಆಗುತ್ತೆ. ಯಾಕೆಂದರೆ ಆ ಮಕ್ಕಳಿಗೆ ಜ್ಞಾನ ಇರಲ್ಲ, ಒಂದು ಚೂರು ಏನಾಗ್ತಿದೆ ಅನ್ನೋದು ಗೊತ್ತಿರಲ್ಲ, ನನ್ನ ಬಾಡಿಯಲ್ಲಿ ಏನಾಗ್ತಾ ಇದೆ, ಯಾಕೆ ನನ್ನ ಹತ್ರ ಆಗುತ್ತೆ ಅದು ಏನು ಗೊತ್ತಿರಲ್ಲ.
ಹೌದು, ಜ್ಞಾನ ಇರಲ್ಲ. ಹ್ಞೂ
ಯಾಕೆಂದರೆ 5ನೇ ಕ್ಲಾಸ್ ಆಟ ಆಡೋ ಅಂಥ ಟೈಮು, ಇನ್ನು ಮುದ್ದ ಪುಟ್ಟ ಮಕ್ಕಳುಗಳವು.
ಪುಟ್ಟ ಮಕ್ಳಿಗೆ ಏನು ಗೊತ್ತಿರಲ್ಲ.
ಹಾಗಾಗಿ ನಿಜವಾಗ್ಲೂ ಎಲ್ಲಿ ಅಂದರೆ ನೀವು ಹೇಳಿದಾಗೆ ಒಂದು ನಮ್ಮ ಎಣ್ಣೆಯನ್ನು ನನಗೆ ಬಹುತೇಕ ಎಣ್ಣೆ, ಅದ್ರ ಜೊತೆಗೆ ನಮ್ಮ ಏನು ಜಂಕ್ ಫುಡ್ಗಳನ್ನ ಮಕ್ಕಳಿಗೆ ಕೊಡಿಸ್ತಕ್ಕಂಥದ್ದು, ಇವಿನ್ನ ಯಾವುದೇ ತಂದೆ ತಾಯಿ ಆಗಲಿ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಹ್ಞೂ ಹೌದು
ಜೊತೆಗೆ ಆದಷ್ಟು ಮಕ್ಕಳು ಮನೆಯಲ್ಲಿದ್ದಾವೆ ಅಂದರೆ ಆಲ್ಮೋಸ್ಟ್ ಆಲ್ ಕೋಕೋನಟ್ ಆಯಿಲ್ ಬಳಸ್ತಕ್ಕಂಥದ್ದು ನನಗೆ ತಿಳಿದಾಗೆ ಒಂದು ಒಳ್ಳೆಯ ಕ್ರಮ. ಅವರು ತೆಂಗಿನೆಣ್ಣೆಯಲ್ಲಿ ಅಡುಗೆಯನ್ನು ಮಾಡಿ ಬಡಿಸಿದ್ರೆ ಮಕ್ಕಳು ನಿಜವಾಗ್ಲೂ ಏನು ಸಮಸ್ಯೆ ಆಗಲ್ಲ ಮಕ್ಕಳುಗಳಿಗೆ.
ಹೌದು. ಹ್ಞೂ
ಮ್ಯಾಮ್, ನಂತರ ಇನ್ನೊಂದೇನೆಂದರೆ ನೋಡಿ, ಈಗ ನಿಮಗೆ ಗ್ರಾಹಕರ ಸಂಖ್ಯೆ ಒಂದು ವರ್ಷ ಜಾಸ್ತಿ ಇರ್ಬೋದು, ಬಟ್ ಆರಂಭಿಸ್ತಿರಲ್ಲ, ಆರಂಭದಲ್ಲಿ ಒಬ್ಬರು ಗ್ರಾಹಕರು ಬಂದಿರ್ತಾರೆ.
ಹ್ಞೂ
ಆರಂಭ ಗ್ರಾಹಕರ ಬಗ್ಗೆ ನಾವು ನೆನಪಿದ್ರೆ ನಿಮಗೆ ಫಸ್ಟ್ ಬಂದು ನಿಮ್ಮಲ್ಲಿ ಪರ್ಚೇಸ್ ಮಾಡುವಂಥ ಒಬ್ಬ ಗ್ರಾಹಕರ ಬಗ್ಗೆ ನಾವು ಮಾತನಾಡೋದ್ರೆ ನೆನಪಿದ್ರೆ ಸೊ ಹೇಳ್ಬೋದು ಯಾರು ಅವರು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ಬೋದು ನೆನಪಿದ್ರೆ.
ಹ್ಞೂ ಗೊತ್ತಿಲ್ಲ.
ಇಲ್ಲ, ಒಟ್ರೆ ಬಂದು ತಗೊಂಡಿರ್ತಾರೆ, ಅದ್ರಲ್ಲಿ ಯಾರೋ ಒಬ್ರು ಬಂದು ಹೋಗಿರ್ತಾರೆ ಅಷ್ಟೇ.
ಹ್ಞೂ ಗೊತ್ತಿಲ್ಲ.
ಮ್ಯಾಮ್, ಇನ್ನೊಂದೇನಂತಂದರೆ ನೋಡಿ, ಇಲ್ಲಿ ಎಣ್ಣೆಯನ್ನು ಮಾಡಬೇಕಾದ್ರೆ ಸಾಮಾನ್ಯವಾಗಿ ಎರಡು ಗಾಣಗಳು ಬರ್ತವೆ ಗಾಣದಲ್ಲಿ. ಒಂದು ನಾವು ಮಿಷನಲ್ಲಿ ಓಡಿಸ್ತಕ್ಕಂಥ ಗಾಣ, ಇನ್ನೊಂದು ಎತ್ತಿನಲ್ಲಿ ಓಡಿಸ್ತಕ್ಕಂಥ ಗಾಣ, ಮತ್ತು ಇನ್ನೊಂದು ನಮಗೆ ತಿಳಿದಂಗೆ ಹೇಳೋದು ರೋಟರಿ ಮಿಷನ್, ಕಬ್ಬಿಣದ ಗಾಣ.
Rotary machine.
ಸೊ ಇಲ್ಲಿ ಈ ಗಾಣಗಳಿಗಿರ್ತಕ್ಕಂಥ ವ್ಯತ್ಯಾಸ ಏನು? ನಾವು ಯಾಕೆ ಮರದ ಗಾಣವನ್ನೇ ಬಳಸಬೇಕು?
ಸರ್, ಫಸ್ಟ್ ಪ್ರಿಫರೆನ್ಸು ಎತ್ತಿನ ಗಾಣ ಕೊಡಬೇಕು.
ಹ್ಞೂ
ಯಾಕಂದ್ರೆ ಅದು ನ್ಯಾಚುರಲಿ ಪಾಪ ಅದು ಮಾಮೂಲಿ ಸುತ್ತಕೊಂಡು ಇದು ಮಾಡುತ್ತೆ, ಅದು ಪ್ಯೂರ್ ಅಂದರೆ ಪ್ಯೂರು.
ಹ್ಞೂ
ನೆಕ್ಸ್ಟ್ ಪ್ರಿಫರೆನ್ಸು ನಾವು ಮರದ ಗಾಣ ಅದು ಮಿಷನ್ನಲ್ಲಿ ನಡೆಸೋದು. ಯಾಕೆ ಅಂತಂದ್ರೆ ಸೇಮ್ ಪ್ರೋಸೆಸ್, ಈ ಎತ್ತಿಂದ ಹೆಂಗೆ ಪ್ರೋಸೆಸ್ ಮಾಡಿರ್ತಾರೆ ಸೇಮ್ ಅದೇ. ಟರ್ನ ಇದು ಸುತ್ತೋದು ಅಷ್ಟೇ, ಎತ್ತು ಎಷ್ಟು ಸುತ್ತುತ್ತೆ ಅಷ್ಟೇ ನಿಧಾನವಾಗಿ ಸುತ್ತುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಫಾಸ್ಟಾಗಿ ಸುತ್ತಲ್ಲ. ಸೊ ಅದು ನಿಧಾನಕ್ಕೆ ಸುತ್ತೋದ್ರಿಂದ ಆಯಿಲ್ ಹೀಟ್ ಆಗಲ್ಲ.
ಹಾಂ ಹಾಂ ಹಾಂ
ಅಕಸ್ಮಾತ್ ಆಯಿಲ್ ಹೀಟ್ ಆಗದಲ್ಲಿ ನಮ್ಮದು ಆಯಿಲ್ ಇಲ್ಲಿ ಓಡಿಸ್ತಾ ಇರ್ಬೇಕಾದ್ರೇ ಅಲ್ಲಿ ಎಣ್ಣೆ ಬರ್ತಿದ್ದಂಗೆ ಇಲ್ಲಿ ಹೊರಗಡೆ ಬಂದ್ಬಿಡುತ್ತೆ.
ಹಾಂ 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 ಹಾಂ
ಇಲ್ಲಿ ಹೊರಗಡೆ ಬಂದ್ಬಿಡೋದ್ರಿಂದ ಅಲ್ಲಿ ಹಿಂಡಿ ಮಾತ್ರ ಉಳ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ
ಹಿಂಡಿ ಮಾತ್ರ, ಅದು ಹಿಂಡಿ ಬಿಸಿಯಾಗಿರುತ್ತೆ, ಹಿಂಡಿ ಬಿಸಿನೇ ಆಗಿರಲ್ಲ, ಹಿಂಡಿ ಕೂಡ ಬಿಸಿಯಾಗಿರಲ್ಲ. ಎಣ್ಣೆ ಅಂತೂ ಮುಟ್ಟಿದ್ರೆ ತುಂಬ ಕೋಲ್ಡ್ ಆಗಿರುತ್ತೆ.
ಹಾಂ ತಣ್ಣಗೆ ಇರುತ್ತೆ ಎಣ್ಣೆ. ಹೌದು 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 ಹೌದು.
ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಇದು, ಅದರಲ್ಲಿ ಸತ್ವ ಹಾಳಾಗಿರಲ್ಲ. ಎಣ್ಣೆಲಿ ಏನೇನು ಅಂಶ ಇರುತ್ತೋ ಅದು ಒಂದು ಸ್ವಲ್ಪನೂ ಹಾಳಾಗಲ್ಲ, ಹಾಗೆ ಸೇಫ್ ಆಗಿರುತ್ತೆ.
Yes ma'am,
ಇನ್ನು ರೋಟ್ರಿ ಮಿಷನ್ ತೊಗೊಂಡ್ರೆ, ರೋಟ್ರಿ ಮಿಷನ್ನಲ್ಲಿ ಅದು ಕಬ್ಬಿಣದ್ದು, ಅದು ತುಂಬ ಫಾಸ್ಟಾಗಿ ಸುತ್ತುತ್ತೆ.
ಹೌದು ಹೌದು
ಫಾಸ್ಟಾಗಿ ಸುತ್ತುತ್ತೆ, ಅದು ಎಷ್ಟು ಫಾಸ್ಟಾಗಿ ಸುತ್ತುತ್ತೆ ಅಂದ್ರೆ ಎಣ್ಣೆನೇ ನೊರೆ ನೊರೆ ಥರ ಬಂದ್ಬಿಡ್ತವೆ ಒಂದೊಂದು ಸಲ.
ಹೌದು ಹೌದು ಹೌದು.
ಜೊತೆಗೆ ಮುಟ್ಟಿದ್ರೆ ಸುಟ್ಟೋಗುತ್ತೆ, ಬಿಸಿ ಬರುತ್ತೆ.
ಹ್ಞೂ
ಅದು ಬೆಸ್ಟೇ, ಬಟ್ ಅದು ಸ್ವಲ್ಪ ಸತ್ವ ಹಾಳಾಗುತ್ತೆ.
ಹೌದು ಹೌದು.
ಫಸ್ಟ್ ಪ್ರಿಫರೆನ್ಸಲ್ಲಿ ಫಸ್ಟ್ ಎತ್ತಿನ ಗಾಣ, next wood press oil, next rotary machine ಕೊಡಬೇಕಾಗುತ್ತೆ. ಬಟ್ ಬಿಸ್ನೆಸ್ ಫೀಲ್ಡಿಂದ ಅದು ರೋಟ್ರಿ ಮಿಷನ್ನು ಸ್ವಲ್ಪ ಎಣ್ಣೆ ನಮ್ಮ ಮರದ ಗಾಣದಕ್ಕಿಂತ ಅದು ಒಂದು ಅರ್ಧ ಲೀಟ್ರ್ ಜಾಸ್ತಿ ಬರುತ್ತೆ, ಹೆಚ್ಚು ಬರುತ್ತೆ, ಹಿಂಡುತ್ತೆ.
ಹೆಚ್ಚು ಬರುತ್ತೆ ಎಣ್ಣೆ, ಹೆಚ್ಚು ಬರುತ್ತೆ, ಹಿಂಡುತ್ತೆ ಅದು ಎಣ್ಣೆ ಸಂಪೂರ್ಣವಾಗಿ ಹಿಂಡುತ್ತೆ.
ನಮ್ಮದ್ರಲ್ಲಿ ಹಿಂಡಿಲೇ ಒಂದು 40% ಎಣ್ಣೆ ಹಾಗೆ ಉಳ್ಕೊಂಡಿರುತ್ತೆ, ಪೂರ್ತಿ ಅದು ಹಿಂಡಕ್ಕಾಗಲ್ಲ.
ಹಾಂ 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 ಹಾಂ
ಅದ್ರ ಕೆಪಾಸಿಟಿ ಎಷ್ಟು ಅಷ್ಟು ಒಂಥರ ಹಿಡಿಯೋದು.
ಸರಿ.